ಐದು ಸೈಕಲ್ ರೀ, ಒಂದು ಸ್ಕೂಟಿ ಮತ್ತು ಚಿಲ್ಲರ್ ಕಣ ಯಾವನ್ನ ಲೆಕ್ಕ.
ಹಾಂ,
ನಿಮ್ದು ದುರ್ಗಮ್ಮ ಕಣದಲ್ಲಿ ಏನೋ ಕಾಳಿಗೆ ಏನೋ ಮಾಡಿದ್ರಂತ ಫೋನ್ ನೋಡಿದ್ನೆ.
ಹ್ಞೂ, ಹೌದೌದೌದು, ಅದಕ್ಕೆ ಕೇಳಿದ್ದು. ನಾಲ್ಕಲ್ಲಿಂದು ನಾಲ್ಕಲ್ಲಿಗೆ ಈ ಸೈಜಿಗೆ ಐತಿ.
ಅಲ್ಲಿ ಸಣ್ಣ ಇರ್ತಂಗ ಸುಮ್ಮನೆ ಪ್ರೀತಿಲೆ ಮಿಷಿನ್ ರೀ ಅದ.
ಹಾಂ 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 ಹಾಂ.
ಇಷ್ಟು ಬಂದು ಹಂಗೆ ಮಿಷಿನ್.
ಮೊನ್ನೆ ಮರಿ ಕೊಟ್ಟಣ ನಿಮ್ಮ ದಾವಣಗೆರೆಯವರಿಗೆ, ಒಬ್ಬ ಅಣ್ಣರಿಗೆ 80,000 ಕೊಟ್ಟಿವಣ.
ಯಾವುದು?
RCB Balla ಅಂತ ಇದೆ ಮರಿ.
ಶೋಕಿ ಮಾಡ್ತೀನಿ ಅಂತ ಯಾರೂ ಬರಲ್ಲಣ್ಣ, ಏನೋ ಒಂದು ಕ್ರೇಜ್ ಅಣ್ಣ ಅದು.
ಅಲ್ಲ, 3 ಲಕ್ಷ ಬರುತ್ತಲ್ಲ ಕೊಡೋಕೆ ನಿಮಗೆ?
ಅದನ್ನ ಮಗನ ಥರ ನೋಡ್ಕೋತಾರೆ ರೀ ಮನ್ಯಾಗ.
ಒಂದು ಕಾರ್ ಬರುತ್ತೆ ಈಗ 3 ಲಕ್ಷಕ್ಕೆ.
ಮನ್ಯಾಗ ಮಗನ ಥರ ನೋಡ್ಕೋತಾರೆ ರೀ ಅದನ್ನ.
ಒಂದು ಭಾಳ ವಿಶೇಷ ಐತಣ್ಣ, ಇಲ್ಲಿ ಕಣದ ಮರಿ ಎಲ್ಲ ಫುಲ್ ಹೆಸರು ಹಾಕವಣ. ಕಾರಣ ಏನಂದ್ರ ಇದು ದೊಡ್ಡ ಕಣ ನಮ್ಮ ಡಿಸ್ಟ್ರಿಕ್ ಒಳಗೆ.
ಹ್ಞೂ.
ಈ ಕಣದ ಮರಿ ಆಡ್ಬೇಕಣ್ಣ.
ಒಟ್ಟು ಸ್ನೇಹಿತರೆ, ಪ್ರೆಸೆಂಟ್ ನಾವೀಗ Konnur ಕಣದಲ್ಲಿದ್ದೀವಿ. ರಾಷ್ಟ್ರ ಮಟ್ಟದಲ್ಲೇ ಒಂದು ಹೆಸರು ಮಾಡಿರ್ತಕ್ಕಂಥ ಒಂದು Konnur kana. ಸುಮಾರಷ್ಟು ಜನಗಳು ಇಲ್ಲಿ ಒಂದು ಕ್ರೇಜ್ಗೋಸ್ಕರನೇ ಬರ್ತಾರಂತ ಕಣದಲ್ಲಿದ್ದೀವಿ. ಬನ್ನಿ ನೋಡೋಣ.
MLA ಬಂದು ಕಣ ಮಾಡ್ಬಾರ್ದು, ಇವ್ರು ಕಣ ಮಾಡೇ ಬಿಡ್ತಾರೆ. ಜಾಳ ಕಣ ಹಾಕೋಣ, beelagi kana ಅಕ್ಕವಣ ಎಲ್ಲ ಅಣ್ಣ.
beelagi kana ಒಂದು. ಹಾಂ ಹಾಂ.
ಅಲ್ಲೂ ಪ್ರೈಸ್ ದೊಡ್ಡ ಇಡ್ತಾರಣ್ಣ. ಬಟ್ ನಮ್ಮ ಡಿಸ್ಟ್ರಿಕ್ ಒಳಗಣ್ಣ ಇದೇನ ರಾಜಮಟ್ಟ ಕಣ ಅಂದ್ರು. ಇನ್ನೂವರೆಗೂ ಅದು ನಾವು ಚೋಳು ಗೀಳು ಅಂತ ಏನೂ ಮಾಡಕ್ ಹೋಗಿಲ್ಲ ಅಣ್ಣ.
ಅಲ್ಲ, ಚೋಳು ಸಿಗ್ತದವ್ರಿ ಈಗ. ಹೌದು, ತಿನ್ಸೋದಿರಲಿ.
ಚೋಳು ಸಿಗ್ತಾವಣ್ಣ ಮರಿ ಬಾಲ್ ಕೆರು ಪೇಟೆ ಆಗುತ್ತಲ್ಲ ಅಣ್ಣ, ನಮ್ಮದು ಕೆರು
ಹಾಂ ಹಾಂ ಹಾಂ. ಅಲ್ಲಿ ಅವರು ಎಷ್ಟಲ್ಲಿ ಐತೆ ಅಣ್ಣ ಇದೀಗ?
ನಾಲ್ಕು ಐತೆ.
ನಾಲ್ಕನೇ ಅಲ್ಲೂ. ಓಕೆ, ಎಷ್ಟು ಕಣ ಮಾಡೈತಿದ್ದು?
ಎರಡಲ್ಲಾಗ ಎರಡು ಫಸ್ಟ್ ಅಣ್ಣ, ಒಂದು ಬೆಟ್ಟಿಂಗ್ ಹೊಡ್ದೀವಣ್ಣ.
ಹ್ಞೂ, ಬೆಟ್ಟಿಂಗು. ಹಾಂ ಹಾಂ.
ನಾಲ್ಕನೇ ಅಣ್ಣ ಮೈಂಡ್ ಪ್ರೆಸೆಂಟ್ ಒಂದು ಬೈಕ್ ಹೊಡ್ದೀವಣ್ಣ.
ಬೈಕು ಎಲ್ಲಿ?
ಹಾಂ, ಕಲ್ಲಾಪುರಲ್ಲಿ, ಕಲ್ಲಾಪುರ SK ಕಲ್ಲಾಪುರಲ್ಲಿ.
ಕಲ್ಲಾಪುರು. ಹಾಂ ಹಾಂ.
ಇವಾಗ ಇದು ಎರಡೇ ಕಣ, ನಾಲ್ಕಲ್ಲಾಗ ಎರಡನೇ ಕಣ ಇದು.
ಎರಡನೇ ಕಣ ಅಂದರೆ ಈಗ ನಾಲ್ಕಲ್ಲಿ ಬಂದಮೇಲೆ ಎರಡನೇ ಕಣ. ಫಸ್ಟ್ ಕಣದಲ್ಲಿ ಬೈಕ್ ಹೊಡೆದಿದ್ದು.
ಬೈಕ್ ಹೊಡ್ದೀವಣ್ಣ.
ಹಾಂ ಹಾಂ. ಅದಕ್ಕೂ ಮುಂಚೆ ಎರಡಲ್ಲಿದ್ದಾಗ?
ಎರಡನೇ ಎರಡು ಕಣ ಫಸ್ಟ್ ಆಗೈತಣ್ಣ, ಒಂದು ಬೆಟ್ಟಿಂಗ್ ಹೊಡ್ದೀವಣ್ಣ.
ಹ್ಞೂ ಹ್ಞೂ ಹ್ಞೂ.
ಬರೀ ನಾಲ್ಕಲ್ಲಿ ಆಯ್ತಣ್ಣ ಜಲ್ದಿನ. ಇವಾಗ ಪ್ರೆಸೆಂಟ್ ನಾಲ್ಕಲ್ಲಿ ಐತಣ್ಣ.
ಪ್ರೆಸೆಂಟ್ ನಾಲ್ಕಲ್ಲಾಗೈತೆ.
ಪ್ರೆಸೆಂಟ್ ನಾಲ್ಕು
ಹೆಂಗೈತ್ರಿ ಇದು ಮರಿ? ಹೆಂಗೆ ರ್ಯಾಶ್ ಐತಾ ಅಥವಾ ಹೆಂಗೆ?
ಫುಲ್ ರಾಶಿ ಐತಣ್ಣ, ಫುಲ್ ರಾಶಿ.
ಫುಲ್ ರ್ಯಾಶ್ ಐತೆ. ಅಂದರೆ ಈಗ ಜನಗಳು ನೋಡಿದಾಗ ಎದುರ್ತತ್ತ ಹೆಂಗೆ?
ಏನಿಲ್ಲ ಅಣ್ಣ, ಮರಿ ಅಪೋಸಿಟ್ ಬೇಕಾದಂಗೆ ಬರಲಿ ಅಣ್ಣ, ನಿಂತ ಆಡತ್ತಣ್ಣ.
ಹಾಂ. ಹ್ಞೂ. ಯಾವುದೇ ಮರಿ ಬಂದ್ರೂ.
ಬೇಕಾದ ಬರಲಿ ಅಣ್ಣ, ನಿಂತ ಆಡತ್ತಣ್ಣ.
ಹಾಂ ಹಾಂ. ಅಂದರೆ ಊರಲ್ಲಿ ಅಲ್ಲೇ ಆಲ್ರೆಡಿ ಆಡಿ ರೂಢಿ ಮಾಡ್ಸಿರಾ ಬೇರೆ ಬೇರೆ ಮರಿ ಜೊತೆಗೆ?
ಮಾಡಿಸಿವಣ್ಣ. ಹಾಂ,
ಈ ಬೇರೆ ಮರಿ ಜೊತೆಗೆ ಆಡಿಸ್ತಿರ್ತೀರಲ್ಲ, ಅಂದರೆ ನಾಲ್ಕಲ್ಲಿರೋದೇ ಆಡಿಸ್ತೀರಾ ಅಥವಾ ಬೇರೆ?
ಇಲ್ಲ ಅಣ್ಣ, ನಾಲ್ಕಲ್ಲಿ ನಾಲ್ಕಲ್ಲಿ ಆಡಿಸ್ತೀವಣ್ಣ.
ನಾಲ್ಕಲ್ಲಿ ನಾಲ್ಕಲ್ಲಿಗೆ ಅಂದರೆ ಇದು ನಾಲ್ಕಲ್ಲು ಅದು ಎರಡಲ್ಲು ಆ ಥರ ಆಡ್ಸಲ್ಲ?
ಹಾಂ ಅಣ್ಣ, ಆ ಥರ ಆಡ್ಸಲ್ಲ ಅಣ್ಣ. ಯಾಕಂದ್ರೆ ಅಣ್ಣ ಹೊಡೆದು ವಜ್ಜ ಬೋತಾವಣ್ಣ ಇವಕ್ಕೆ.
ಹಾಂ ಹಾಂ ಹಾಂ.
ಅದು ಮರಿ ಮತ್ತೆ ಆಟ ಬಿಡ್ತಾವಣ್ಣ, ಇನ್ಮೇಲೆ ಮುಂದೆ ಮುಂದೆ ಆಡಂಗಿಲ್ಲ,
ಅಂದರೆ ಈಗ ಎರಡಲ್ಲಿನ ಮರಿ ನೆಕ್ಸ್ಟ್ ಆಡಲ್ಲ ಅಂತ.
ಆಡಂಗಿಲ್ಲ ಅಣ್ಣ.
ಹಾಂ ಹಾಂ.
ಎರಡು ಮರಿ ಎಲ್ಲಿಗೆ ಆಡಿಸ್ಬೇಕಣ್ಣ, ನಾಲ್ಕಲ್ಲಿ ಮರಿ ನಾಲ್ಕಲ್ಲಿಗೆ ಆಡಿಸ್ಬೇಕಣ್ಣ.
ಹ್ಞೂ ಹ್ಞೂ ಹ್ಞೂ
ಹೊಡೆದ ಅಂದ್ರೆ ಪೆಟ್ಟು ಹಚ್ಕೊಂತಾವ ಮರಿಗಳಣ್ಣ, ಮುಂದೆ ಆಡಂಗಿಲ್ಲ ಅಣ್ಣ.
ಹ್ಞೂ ಹ್ಞೂ.
ಮುಂದೆ ಪ್ರಾಬ್ಲಮ್ ಆಗುತ್ತೆ ಮರಿಗಳಿಗೆ.
ಈಗ ಒಂದು ಕಣದಲ್ಲಿ ಒಂದು ಮರಿ ಆಡ್ಬೇಕಂತ ಹೇಳಿದರೆ ಅದಕ್ಕೆ ಏನೇನೆಲ್ಲ ಕೆಪಾಸಿಟಿ ಬೇಕು ನಿಮ್ಮ ಪ್ರಕಾರ?
ನಾವು ಒಳ್ಳೆ ಮೇಯಿಸ್ಬೇಕಣ್ಣ, ಎಲ್ಲ ಒಳ್ಳೆ ಫುಡ್ ಹಾಕ್ಬೇಕು, ಮರಿ ಒಳ್ಳೆ ತೊಗೋಬೇಕಣ್ಣ.
ಫುಡ್ ಅಂದರೆ ಏನೇನೆಲ್ಲ ಫುಡ್ ಹಾಕ್ಬೋದು?
ಇದಣ್ಣ ಹಾಲು, ತತ್ತಿ, ಉಳ್ಳಿ, ಇದು ಮಾಮೂಲಿ ಅಣ್ಣ.
ಹಾಂ. ಅದು ಬಿಟ್ಟರೆ ಬೇರೆ ಏನಾದರೂ ಮೆಡಿಷನ್ ಗಿಡಿಷನ್ ಹಾಕೋದು?
ಮೆಡಿಸಿನ್ಸ್ ಏನಿಲ್ಲ ನಮ್ಮ ಕಡೆ ಅಣ್ಣ.
ಮೆಡಿಷನ್ ಹಾಕಲ್ಲ.
ಸ್ವಲ್ಪ ವಿಕ್ಸ್ ಹಾಕ್ತೀವಣ್ಣ, ಬೆಡ್ ಸ್ವಲ್ಪ ಸೇರೆ ಹಾಕ್ತೀವಣ್ಣ.
ಹಾಂ. ಯಾವುದು?
ಸೇರೆ ಸೇರೆ ಇಷ್ಟ ಅಣ್ಣ, ಮತ್ತೇನಿಲ್ಲ ಅಣ್ಣ, ಮತ್ತೇನಿಲ್ಲ.
ಹಾಂ ಹಾಂ. ಮತ್ತು ಬೇರೆ ಏನು ಹಾಕಲ್ಲ. ಅಂದರೆ ದಪ್ಪ ಆಗೋಕ್ಕೆ, ಶಕ್ತಿ ಬರೋಕ್ಕೆ, ಈ ಕಣದಲ್ಲಿ ಬಿಟ್ಟ ತಕ್ಷಣ ಹಂಗೆ ಬೇರೆ ಮರಿನ ಹೊಡೆದು ಬಿಡ್ಬೇಕಪ್ಪ, ಆ ಥರ ಇಂಜೆಕ್ಷನ್ ನಾವು ಏನು ಬರಲ್ಲ.
ಅದು ಅದಕ್ಕೆಲ್ಲ ಅದಕ್ಕೆ ಆದ್ರೆ ಅಣ್ಣ ಅವಕರ ಮರಿ ಕೆಪಾಸಿಟಿ ಅಣ್ಣ.
ಹ್ಞೂ.
ಆ ಮರಿ ಎಷ್ಟು ಕೆಪಾಸಿಟಿ ಅಷ್ಟು ಅಡ್ಯಾಡ್ತಾವಣ್ಣ.
ಹಾಂ.
ಅವಕ್ರ ಎಷ್ಟು ಎನರ್ಜಿ ಇರ್ತದೆ ಅಷ್ಟು ಅಡ್ಯಾಡ್ತಾವಣ್ಣ ಮರಿಗಳು.
ಅಂದರೆ ಅದು ಹೆಂಗೈತೆ ಹಂಗೆ ಬೆಳೆಸ್ತೀರಿ ಮೆಡಿಷನ್ ಹಾಕಿ.
ಹಂಗೆ ಬೆಳೆಸ್ತೀವಿ.
ಈಗ ಜಿಮ್ಮಿಗೆ ಹೋಗಿ ಎಲ್ಲ ಮೆಡಿಷನ್ ಹಾಕೊಂಡು ದಪ್ಪ ದಪ್ಪ ಹಾಕಾರಲ್ಲ, ಹಂಗೆ ಆಗಲ್ಲ.
ಮೆಡಿಸಿನ್ ಗಿಡಿಸಿನ್ ಹೇ ಆ ಥರ ಇಲ್ಲ ಅಣ್ಣ.
ಆದ್ರೆ ಎಲ್ಲ ಸುಳ್ಳಣ್ಣ.
ಚೇಳು ತಿಂದ್ರೆ ಅವು ರೊಚ್ಚಿಗೆ ಎದ್ದೇಳ್ತಾವಂತೀರಾ?
ಇಲ್ಲಣ್ಣ, ನಾವು ಈಗ ನಾವು ಅಣ್ಣ ಫೀಡಿಂಗ್ ಬಂದು ಒಂದು 4-5 ವರ್ಷ ಆತಣ್ಣ.
ಮತ್ತೆ ಅವ್ರು ಹೆಂಗೆ ಹೇಳ್ತಾರೆ? ಹ್ಞೂ ಹಾಂ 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 ಹಾಂ.
ಚಲೋ ಸಿಗ್ದಾವಣ್ಣ. ಮರಿ ಪ್ರಾಬ್ಲಮ್ ಏನು ಮಾಡೋದಣ್ಣ? ತುಟ್ಟಿ ಮರಿ ಇರ್ತಾವಣ್ಣ, ಮರಿ ಪ್ರಾಬ್ಲಮ್ ಆಕವಣ್ಣ, ಏನು ಮಾಡಕ್ಕೆ ಹೋಗ್ಬಾರ್ದು ಅದ್ರ ಅಣ್ಣ.
ಅಲ್ಲ, ಅದು ನಿಜನ ತಿನ್ಸೋದು ಅಂತ?
ನಮಗೆ ಅನ್ಸೋ ಮಟ್ಟಿಗೆ ಫೇಕ್ ಅಣ್ಣ ಅದು. ಮನಸ್ಸು ಮಟ್ಟಿಗೆ, ನಂಗೆ ಅನ್ಸೋ ಮಟ್ಟಿಗೆ ಫೇಕ್ ಅಣ್ಣ ಅದು.
ಅಂದರೆ ಸುಮ್ಮನೆ ಪ್ರಚಾರಕ್ಕೆ ಹೇಳ್ತಾರಂತನಾ?
ಏನು ಗೊತ್ತಿಲ್ಲ, ತಿನಿಸುರಣ್ಣ ಅದ್ರದ್ದು ಏನ ಇಸ ತೆಗೆದು ತಿನಿಸ್ರ ಅಂತ ಕೇಳ್ಪಟ್ಟಿನಿ ಅಣ್ಣ.
ಹಾಂ ಹಾಂ.
ಬಟ್ ನಾ ಆ ಥರ ಮಾಡಕ್ಕೆ ಹೋಗಿಲ್ಲ ಅಣ್ಣ, ಯಾಕಂದ್ರೆ ಮರಿ ಮೇಲೆ ಅಂಜಿಕೆ ಇದೆ. ಮರಿಗೆ ಏನಾದ್ರು ಪ್ರಾಬ್ಲಮ್ ಆದ್ರೆ ನನಗೆ ಇದು ಆಗಲ್ಲ, ಬೇಕಾಗಿಲ್ಲ.
ಕಣ ಹೊಡಿಲಿ ಬಿಡಿಲಿ ಬೇಕಾಗಿಲ್ಲ ನಮಗೆ, ಒಟ್ಟು ಅದೇನು ಮೇಯ್ತೈತೆ ಅದೇ.
ಈ ಕಣಕ್ಕೆ ಹಾಕೋ ಕಾರಣ ಏನಂದ್ರೆ, ಇದು ದೊಡ್ಡ ಕಣ ನಮ್ಮ ಡಿಸ್ಟ್ರಿಕ್ ಒಳಗೆ.
ಹ್ಞೂ.
ಈ ಕಣದ ಮರಿ ಆಡ್ಬೇಕಣ್ಣ, ಆಡ್ಬೇಕು.
ಒಟ್ಟು ಆಡ್ಬೇಕಷ್ಟೇ,
ಅದು ಹೆಂಗ್ರ ಆಡ್ಲಿಣ್ಣ, ಒಟ್ಟಿಗೆ ಕಣದ ನಾ ಬಂದಕ್ಕೆ ಹೋಗ್ಬೇಕಣ್ಣ.
ಬಂದು ಹೋಗ್ಬೇಕು.
ಅದು ಬಂದೀವಣ್ಣ ತೊಗೊಂಡು.
ಅದು ವಾಪಸ್ ಸೋತರ ಬರಲಿ. ಈಗ ಅದು ಸೋತ್ ಬಂದಮೇಲೆ ನಿಮಗೆ ಬೇಜಾರಾಗಲ್ಲ, ಅದನ್ನ ಮಾರಿಬಿಡ್ಬೇಕು, ನನಗೆ ಕೊಟ್ಬಿಡೋಣ ಅಂತ ಮನ್ಸಿಗೆ ಬರಲ್ಲ ನಿಮಗೆ?
ಅದು ಏನ್ರ ಆಡ್ಲಣ್ಣ, ಏನು ಬೇಜಾರಲ್ಲ, ಏನಿಲ್ಲ ಏನಿಲ್ಲ ಇಲ್ಲ ಅಣ್ಣ. ಫಸ್ಟ್ ಮರಿಗಳು ಬಾ ಅಂಜತ್ತೇನ ಅದು. ಮರಿ ಕುರಿಯಲ್ಲಿ ಒಟ್ಟ ಆಡಿಲ್ಲ, ಮರಿ ಕುರಿಯಲ್ಲಿ ಅದು.
ಹ್ಞೂ ಹ್ಞೂ.
ಇವಾಗ ಆಡ್ತಾ ಇದ್ದೇನ ಅದು.
ಇವಾಗ ಆಡ್ತೈತಿ.
ಫುಲ್ ರೆಸ್ಟಿಗೆ ತಾನ ಮರಿ.
ಇದು ಈಗ ಈ ಕಣಕ್ಕೆ ತಂದಿರಲ್ಲ, ನಮ್ಮ ಉತ್ತರ ಕರ್ನಾಟಕದಾಗ ಇದೇ ಒಂದು ಮೇನ್ ಕಣನ ರಾಷ್ಟ್ರಮಟ್ಟದಂದ್ರೆ?
ಹಾಂ, ನಮ್ಮ ಕಡೆ ಇದಾನ ಲಾಸ್ಟ್ ಮಟ್ಟಿಲ್ಲ.
ಇದೇ ಒಂದು ದೊಡ್ಡ ಕಣ, ಈ
ಇದ ಫುಲ್ ಅಣ್ಣ ಹೈಸ್ಟ್ ರಾಜ ಜಾಳ ಕಣ ಹಾಕೋಣ, beelagi kana ಅಕ್ಕವಣ ಎಲ್ಲ ಅಣ್ಣ.
beelagi kana ಒಂದೈತಿ. ಹಾಂ ಹಾಂ.
ಅಲ್ಲೂ ಪ್ರೈಸ್ ದೊಡ್ಡ ಇಡ್ತಾರಣ್ಣ. ಬಟ್ ನಮ್ಮ ಡಿಸ್ಟ್ರಿಕ್ಟ್ ಒಳಗಣ್ಣ ಇದೇನ ರಾಜಮಟ್ಟ ಕಣ ಅಂದ್ರೆ.
ಅಂದರೆ ನಮ್ಮ ಉತ್ತರ ಕರ್ನಾಟಕಕ್ಕೆ ಸಂಬಂಧಪಟ್ಟದ್ದು ಅಷ್ಟೇ.
ಫುಲ್ ಹೈಸ್ಟ್ ಅಣ್ಣ ಇದು, ಫುಲ್ ಹೈಸ್ಟ್ ಅಣ್ಣ
ಇದೇ ಒಂದೇ. ಎಷ್ಟು ವರ್ಷದಿಂದ ಮಾಡ್ತಾಯಿದ್ರೆ ಏನಾರು ಐಡಿಯಾ ಐತ್ರ ಇದು?
ಇದು ಅಣ್ಣ. ನಮ್ಮ ಅನ್ಸೋ ಮಟ್ಟಿಗೆ ಅಣ್ಣ ಇದು ಫುಲ್ ಬಡ್ಡೆ ಆಗೈತೆ ಅಂತ ಅಣ್ಣ.
ಹ್ಞೂ ಹ್ಞೂ.
ಅಲ್ಲಿ ಮಂದಿ ಅಂದ್ರಣ್ಣ ಫುಲ್ ನಾವು ನಮ್ಮ ತಳದಾಗಿಂತ್ರ ನಾವು ಬರೋದು 4 ವರ್ಷ ಆಯ್ತಣ್ಣ. ಮರಿ ಹಾಕಿದ್ದು ಇದ ಫಸ್ಟ್ ವರ್ಷ ಅಣ್ಣ.
ನೀವು ಕಣ ನೋಡಕ್ಕೆ ಬರೋಕತ್ತು 4 ವರ್ಷ ಆಯ್ತು.
4 ವರ್ಷ ಆಯ್ತಣ್ಣ.
ಹಾಂ ಹಾಂ ಹಾಂ.
ಹಾಂ ಅಣ್ಣ. ಅಂದ್ರೆ ಈ ಕಣ ಒಂದು ಭಾಳ ವಿಶೇಷ ಐತಣ್ಣ. ಇಲ್ಲಿ ಕಣದ ಮರಿ ಎಲ್ಲ ಫುಲ್ ಹೆಸ್ರು ಹಾಕವಣ.
ಇಲ್ಲಿ ಕಣ ಆಗಿರ್ಬೇಕು.
ಇಲ್ಲಿ ಕಣ ಹಾಕ್ಬೇಕಣ್ಣ.
ಹಾಂ.
ನೀವು 10 ಕಣ ಹೊಡಿದ್ರಿ ಅಣ್ಣ, ಅದೇನು ಫರಕ್ ಬೀಳಂಗಿಲ್ಲ. ಇಲ್ಲಿ ಕಣ ಹೊಡಿಬೇಕಣ್ಣ, ಮರಿ ಫುಲ್ ಹೆಸ್ರು ಹಾಕವಣ. ಮರಿ ಮಾಲಕು ಒಂಥರ ವ್ಯಾಲ್ಯೂ ಅಣ್ಣ.
ಓ ಹಾಂ.
ಕಾಣು ಕಣ ಮಾಡೋದಂದ್ರೆ ಫುಲ್ ವ್ಯಾಲ್ಯೂ ಅಣ್ಣ.
ಈಗ ನಮ್ಮ ಸೈಡಿಂದ ಬೆಳ್ಳೋಡಿ ಕಾಳಿ ಕೇಳಿರ ಹೆಸರು?
ಕೇಳಿವಣ್ಣ.
ಲಾಸ್ಟ್ ಟೈಮ್ ಏನು ಸೆಕೆಂಡ್ ಪ್ಲೇಸ್ ಆಗಿತ್ತು ಅನ್ಸುತ್ತಲ್ಲ?
ಇಲ್ಲ ಅಣ್ಣ, ಇಲ್ಲ ಅಣ್ಣ.
ಹಾಂ,
ಅದು ಇದಕ್ಕೆ ಹೋತನ, ಅದು ಕಿಲಾರಿಟಿ ಮೋಳಿಗೆ ಹೋತನ.
ಕಿಲ್ಲರಿ.
ಕಿಲಾರಿಟಿ ಮೋಳಿಗೆ ಫೈನಲ್ 4ನೇ ರೌಂಡ್ ಕಟ್ ಆತನ ಕಿಲಾರಿಟಿ ಮೋಳಿಗೆ.
ಹ್ಞೂ ಹ್ಞೂ. ಅಂದರೆ ಏನು ಗೆದ್ದಿಲ್ಲ ಲಾಸ್ಟ್ ಟೈಮು.
ಏನಾಗಿಲ್ಲ, ಏನಾಗಿಲ್ಲ ಅಣ್ಣ.
ಹ್ಞೂ ಹ್ಞೂ.
ಕಿಲಾರಿಟಿ ಮೋಳಿಗೆ ಹೋತನ ಅದು.
ಹೆಂಗೆ ನಿಮ್ಮ ಅದು ಕಾಳಿ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು?
ಚಲೋ ಮರಿ ಅಣ್ಣ ಅದು.
ಹ್ಞೂ ಹ್ಞೂ.
ಮಾಲಕು ಚಲೋ ಅಣ್ಣ, ಮರಿನ ಚಲೋ ಅಣ್ಣ.
ಎಷ್ಟು ವರ್ಷದಿಂದ ನೋಡ್ತಾ ಇದ್ದೀರ ಅದನ್ನ?
ನಾವು ಕಾನ್ ನೋಡೋಕೆ ಅದನ್ನು 3 ವರ್ಷ ಕಂಟಿನ್ಯೂ ಹೊಡಿಯೋಣ ಅದನ್ನು. 3 ವರ್ಷ ಕಂಟಿನ್ಯೂ ಪಂಚ್ ಹೊಡೋದಣ್ಣ ಅದು.
3 ವರ್ಷ. Konnur ಕಣದಲ್ಲಿ ಏನಾರ ಬಂದು ಬೇರೆ ಮರಿ ಬಂದಾಗ ಎದುರು ಹೋಗಿದ್ದು ಏನಾರ ಆ ಥರದ್ದು ಏನಾರ ನೋಡಿರೋದು?
ಹಾಂ ಅಣ್ಣ, ಹೋಗೈತಣ್ಣ.
ಎದುರು ಅದಕ್ಕೆ ಎದುರು ಹೋಯ್ತು.
ಕಿಲಾರಿಟಿ ಮೋಳಿಗೆ ಹೋಗೈತಣ್ಣ. ಅದಕ್ಕೆ ಅಂಜೈತಣ್ಣ ಕಿಲಾರಿಟಿ ಮೋಳಿಗೆ.
ಹಾಂ ಹಾಂ. ಈಗ ಮರಿಗಳಲ್ಲಿ ಮೋಸ ಮಾಡ್ತಾರೆ ಅಂತ ಹೇಳ್ತಾರಲ್ಲ, ಅದೇ ಹೆಂಗೆ?
ಯಾವ ಥರ ಅಣ್ಣ?
ಅಂದರೆ ಈ ಕಣ ಆಡುವಾಗ ಕಣ್ಣಲ್ಲಿ ಏನಾದರೂ ಹಿಂಗೆ ಬೆರಳಿಡೋದು ಇಲ್ಲ ಏನಾದರೂ ಮಾಡೋದು, ಆ ಥರದ್ದು ಮೋಸಗಳು ಆಗ್ತಾವು ಅಂತ ಕೇಳಿದ್ದೀವಿ.
ಆ ಥರ ಅಣ್ಣ ಆಗ್ತಾವಂತಣ್ಣ. ಬಟ್ ನಮಗೆ ಈ ಥರ ಏನು ಒಮ್ಮೆ ಆಗಿಲ್ಲಣ್ಣ.
ಹಾಂ,
ಅಕ್ಕವಣ ಅವತ್ತೆಲ್ಲ ನೋಡಿ ಅಣ್ಣ, ಫೋನ್ ಒಳಗೆ ತೋರಿಸ್ತಾರಣ್ಣ. ಆದ್ರೆ ನಮಗಿನ್ನೂ ಆ ಥರ ಅನುಭವ ಆಗಿಲ್ಲಣ್ಣ.
ಸುಮಾರಷ್ಟು ಕೇಳಿ ನಾವು. ಅಂದರೆ ಮರಿ ಈಗ ಆಟಕ್ಕೆ ಬಿಡುವಾಕರ ಯಾರಾದರೂ ಒಬ್ರು ಹಿಂಗೆ ಕಣ್ಣಲ್ಲಿ ಬೆರಳಿಡೋದು ಆ ಥರ ಮಾಡ್ತಾರಂತೆ ಅಂತಾರೆ.
ಹೌದು, ಆಗತ್ತಣ್ಣ. ಆದ್ರೆ ನಮ್ಗೆ ಆ ಥರ ಇನ್ನೂ ಆಗಿಲ್ಲಣ್ಣ.
ಹಾಂ, ಅಲ್ಲ ನಿಮ್ಮ ಮರಿಗಲ್ಲ, ಬೇರೆ ಯಾವ್ದಕ್ಕಾರ ಆಗಿರೋದು ನೋಡಿದಿರಾ?
ದುರ್ಮುಂಡಿಂದ ಆ ಥರ ಏನಾಗಿಲ್ಲಣ್ಣ. ಆಗಿರ್ತಾವ, ಆಗಿರ್ತಾವ, ಆಗಿರ್ತಾವ.
ಆಗಿರ್ತವು. ಹಾಂ, ನಿಮ್ಮ
ನಿಮ್ದು ದುರ್ಗಮ್ಮ ಕಣದಲ್ಲಿ ಏನೋ ಕಾಳಿಗೆ ಏನೋ ಮಾಡಿದ್ರಂತ ಫೋನ್ ನೋಡಿದ್ನೆ, ನೋಡಿ ಅಣ್ಣ ರೀಲ್ಸ್.
ಹ್ಞೂ ಹೌದೌದೌದು. ಅದಕ್ಕೆ ಕೇಳಿದ್ದು ನಿಮಗೆ ಏನಾರು ಆ ಥರದ್ದು ಅನುಭವ ಈ ಕಡೆ ಸೈಡ್ ಏನಾರು ಆಗೈತಾ ಅಂತ.
ಈ ಸಲ ನಮ್ಮ ಕಡೆ ಏನಾಗಿಲ್ಲ ಅಣ್ಣ.
ಅದೇ ಕಾಳಿ ಕಣ್ಣಲ್ಲಿ ಬೆರಳಿಟ್ಟು ಅದು ಒಂದು ಸ್ವಲ್ಪ ಮಬ್ಬಾಗೋ ಥರ ಮಾಡಿದ್ರು ಅಂತೇಳಿ.
ಹೌದು, ನಾನು ನೋಡಿದ್ರಣ್ಣ ಅದನ್ನು ಸೋಷಿಯಲ್ ಮೀಡಿಯಾದಲ್ಲಿ.
ಹಾಕ್ತಿದ್ರಣ್ಣ.
ಹ್ಞೂ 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 ಅಂದರೆ ಬಂದೀರಾ ನೀವು ನಮ್ಮ ದುರ್ಗಮ್ಮ ಕಣಕ್ಕೆ?
ಹಾಂ, ಇಲ್ಲ ಇಲ್ಲ ಅಣ್ಣ, ಇಲ್ಲ ಫುಲ್ ನೋಡೋಣ, ಅಲ್ಲೇ ಬಂದಿದ್ವಣ್ಣ, ಅಲ್ಲೇ ನೋಡಿವಣ್ಣ.
ಹಾಂ, ಲೈವ್ ನೋಡಿರಿ.
ಇಲ್ಲಿ ಮಾತ್ರ ಕಂಟಿನ್ಯೂ ಬರ್ತಾವೆ. ಇಲ್ಲಿ ಅದನ್ನ beelagi ನೋಡಿವಣ್ಣ.
ಹ್ಞೂ ಬರ್ತೀರಾ ಆ ಕಡೆ ಸೈಡ್ ಮತ್ತೆ ಏನಾರ ಕಣ ಕಚ್ಚಕ್ಕೆ?
ಆ ಕಡೆ ಬರಂಗಿಲ್ಲ, ಆ ಕಡೆ ಬರಂಗಿಲ್ಲ, ಆ ಕಡೆ ಬರಂಗಿಲ್ಲ, ಈ ಕಡೆ ಸಾಕಣ್ಣ.
ಆ ಕಡೆ ಸೈಡ್ ಬರಲ್ಲ, ಈ ಕಡೆ ಸೈಡ್ ಅಷ್ಟೇ. ಹಾಂ ಹಾಂ. ನಿಮ್ಮ ಹೆಸರು?
ಅಸ್ಲಮಣ್ಣ.
ಅಸ್ಲಂ. ಎಷ್ಟು ವರ್ಷದಿಂದ ಇದು ನೀವು ಇದನ್ನೇ ಕೆಲಸ ಮಾಡ್ತಾ ಇರೋದು? ಅಂದರೆ ಈಗ ಬೇರೆ ಕೆಲಸ ಐತಾ ಅಥವಾ ಇದೊಂದೇನಾ ನಿಮ್ಮದು?
ನಾವು ವ್ಯಾಪಾರ ಮಾಡ್ತೀವಣ್ಣ, ನಾವು ವ್ಯಾಪಾರ ಇದ್ದದ ಮಾಡ್ತೀವಣ್ಣ.
ಹ್ಞೂ
ನಾವು ಟಗಮರಿ ತಗೊಳ್ಳೋದು ಕೊಡೋದು ಮಾಡ್ತೀವಣ್ಣ.
ಹ್ಞೂ
ಸಣ್ಣ ಸಣ್ಣ ಮರಿ ತೊಗೊಂಬಂದು ಕೊಡೋದು ಸೇಲ್ ಮಾಡೋದು ಮಾಡ್ತೀವಣ್ಣ.
ಹ್ಞೂ
ಆಡ್ತಾವ ಯಾಕೆ ಕಾಣಂಗಿಲ್ಲ ಅಣ್ಣ? ಅಂದ್ರೆ ನಾ ಇವಕ್ಕೆ ನೆದ್ರ ಆಗಲ್ಲ, ಮರಿ ಬಿರ್ಸ್ ಬರ್ತಾವಣ್ಣ ಇವು ಅಷ್ಟಣ್ಣ, ಬಿರ್ಸ್ ಬರ್ತಾವ ನೀವು.
ಅಂದರೆ ಕರಿ ಕಲರು ಬಿರ್ಸ್ ಬರ್ತಾವಂತ.
ಬಿಳೆ ಮರಿ ಅಣ್ಣ 100 ಒಂದಣ್ಣ. ಬಿಳೆ ಮರಿ ಅಣ್ಣ ಸೀಟ್ ಹೊಂಡು ಅಂದ್ರೆ ಅಷ್ಟು ಕೆಟ್ಟ ಆಗಿಲ್ಲ ಅಣ್ಣ.
ಹ್ಞೂ
ಎಲ್ಲಿ ಆಲ್ಮೋಸ್ಟ್ ಕಮ್ಮಣ್ಣ ಆಡುವವು, ಆಡಿದ್ದು ಭಾಳ ಡೇಂಜರ್ ಮರಿ ಅಣ್ಣ ಬಿಳೆ ಮರಿಗಳು.
ಅಂದರೆ ಇದ್ರಾಗ ಜಾತಿ ಅಂತ ಏನಾರ ಐತಾ? ಇದೇ ಜಾತಿನೇ ಆಡ್ಬೇಕಂತ ಐತಾ, ಬೇರೆ ಬೇರೆ ಜಾತಿ ಆಡ್ಬೋದಾ?
ಹಾಂ, ಜಾತಿ ಮೇಲೆ ಅಣ್ಣ ನಾವು ಮೈಸೂರಿಗೆ ಮ್ಯಾಗ ಹೇಳೋಣ.
ಹ್ಞೂ
ನಾವು ಯಾವ ಥರ ಫುಡ್ ಕೊಡ್ತೀವಣ್ಣ, ಯಾವ ಥರ ಟ್ರೈನಿಂಗ್ ಕೊಡ್ತೀವಿ ಆ ಥರ ಮೇಲೆ ಅಣ್ಣ.
ಅಂದರೆ ಇಂಥದ್ದೇ ಜಾತಿ ಅಂತ ಏನಿಲ್ಲ.
ಬರ್ತಾವಣ್ಣ, ಜವಾರಿ ಬರ್ತಾನ, ಎಳಗ ಬರುತ್ತೆ, ಗರಗ
ಎಳಗದ್ದು ಕಮ್ಮಿ ಅಂತ ಅಂತಾರಲ್ಲ ಆಡೋದು ಕಣದಲ್ಲಿ.
ಅದು ಕಮ್ಮಣ್ಣ. ಆಲ್ಮೋಸ್ಟ್ ಎಲ್ಲರೂ ಒಂದಣ್ಣ ಅದು. ಇವಾಗ ನೋಡೋಣ ಸುಲ್ತಾನ ಫುಲ್ ಎಳಗ ಮರಿ ಅಣ್ಣ ಅದು.
ಹ್ಞೂ ಹ್ಞೂ
ಬಿಳೆ ಮರಿ ಯಾರು ಆಡ್ಲಾಳ ಅಂತೀರಣ್ಣ, ಅದು ಒಂದು ಟೈಮ್ ರೆಕಾರ್ಡ್ ಮಾಡಿಬಿಡ್ತಾನೆ.
ಇಲ್ಲಿ
ಇವಾಗ ಇದು ಐತಲ್ಲಣ್ಣ, ಇವಾಗ ನಿಮ್ದು ಬೆರಡು ಕಾಳಿ, ಅದು ಪಕ್ಕ ಜವಾರಿ ಮರಿ ಅಲ್ಲಣ್ಣ, ಅದು ಗರಗ ಗೋಳಿ ಮೋಳಿ ಮಿಕ್ಸ್ ಅಣ್ಣ ಅದು.
ಹ್ಞೂ ಮಿಕ್ಸ್ ಐತಿ. ಹಾಂ ಹಾಂ
ಮೋಳಿ ಮಿಕ್ಸ್ ಗರಗ ಮರಿ ಅಣ್ಣ ಅದು, ಪಕ್ಕ ಜವಾರಿ ಅಣ್ಣ ಅದು. ಅದು ಹಾವು ಮಾಡ್ಕೊಂತಾನ.
ಮಾಡ್ಕೊಂತ ಅದನ್ನು ಎಷ್ಟು ವರ್ಷದಿಂದ ನೀವು ನೋಡ್ತಾ ಇದ್ದೀರಿ ನಿಮಗೆ ಅನುಭವ ಇದ್ದ ಪ್ರಕಾರ?
ಹಾಂ, ಈಗ ಕಾಳಿ ಅಣ್ಣ ಫೋನ್ ಒಳಗೆ ಮೊದಲಿಗೆ ನೋಡ್ತೀವಣ್ಣ, ಬಟ್ ಈಗ ಕಾಲ್ 3 ವರ್ಷ ಕಂಟಿನ್ಯೂ ಹೊಡಿಯೋಣ ಅದನ್ನು, 3 ವರ್ಷ ಕಂಟಿನ್ಯೂ ಅಣ್ಣ.
ಹಾಂ ಹ್ಞೂ ಹ್ಞೂ ಕಾಳಗಕ್ಕೆ ಬಂದಾಗ.
ಹಾಂ ಅಣ್ಣ.
ಹಾಂ ಹಾಂ. ಈ ಕಡೆಗೆ ಈ ಸುತ್ತಮುತ್ತ ಇರೋದ್ರಲ್ಲಿ ಫೇಮಸ್ ಯಾವ್ದು ಈಗ ಸದ್ಯಕ್ಕೆ ಎಂಟಲ್ಲಲ್ಲಿ?
ಎಂಟ್ರೆ ಅಣ್ಣ, ಇವ ನಮ್ಮ mane maga balla ಐತಣ್ಣ, ಅದಕ್ಕೆ ಮೂಡ್ಲಿ ಗಿಡ್ಡ ಐತಣ್ಣ.
ಹಾಂ ಮಗ. ಹ್ಞೂ ಮೂಡ್ಲಿಗೆ ಗಿಡ್ಡ
mane maga balla ಮೂಡ್ಲಿ ಗಿಡ ಅದಾವಣ್ಣ. ಮೊದಲು ಅದು ಜಾಲ ಐತಲ್ಲಣ್ಣ,
ಜಾಲ ಎಷ್ಟೆಷ್ಟು ಮಾಡಿದಾವು ಕಣ ನಿಮಗೆ ಗೊತ್ತಿರಂಗೆ?
ಅದನ್ನು ಗೊತ್ತಿಲ್ಲ. ಒಟ್ಟು ಜಾಲ ಮಾತ್ರ ಅಣ್ಣ ಒಪ್ಪಳೊಳಗೆ 5 ಕಣ ಆಗ್ಯಾವಂತಣ್ಣ, 5 ಕಣ ಫಸ್ಟ್ ಆಗೈತಣ್ಣ ಜಾಲ.
ಹ್ಞೂ ಹ್ಞೂ
ಅಲ್ಲಿ ಯುವಕರದ್ದು ಗೊತ್ತಿಲ್ಲ ಅಣ್ಣ,
ಇದು mane maga balla.
ಅದು ಗೊತ್ತಿಲ್ಲ. ಅದು ಪಟ್ಟಣ ಅದು ಗೊತ್ತಿಲ್ಲ, ಅಷ್ಟೊಂದು ಗೊತ್ತಿಲ್ಲ ಅಣ್ಣ. ಬಟ್ ಹೋರ್ಸ್ ಮಾತ್ರ ಇಲ್ಲೇ ಫಸ್ಟ್ ಆಗೈತಣ್ಣ ಅದು.
ಹಾಂ
ಕೊಂಡು ಕೊಂಡು ಕಾರ್ ಅದೇ ಫಸ್ಟ್ ಆಗೈತಿ.
ಲಾಸ್ಟ್ ಟೈಮ್ ಅದೇ ಫಸ್ಟ್ ಆಗಿದ್ದು.
ಹಾಂ, ಮೂಡ್ಲಿ ಗಿಡ್ಡ ಸೆಕೆಂಡ್ ಆಗೈತಿ.
ಹೌದು ಹೌದು ಹೌದು. ಲಾಸ್ಟ್ ಟೈಮ್ ಅಂದರೆ ಇದು ವರ್ಷಕ್ಕೊಂದ್ಸರಿ ಕಣ ಆಗತ್ತೆ ರೀ.
ವರ್ಷಕ್ಕೊಮ್ಮೆ ಅಣ್ಣ ದೀಪಾವಳಿ.
ಇವ್ರು ಕಣ ಇಡೋ ಉದ್ದೇಶ ಏನಾರು ಗೊತ್ತಾ? ಅಂದರೆ ಇಲ್ಲಿ ಈ ಕಡೆ ಭಾಗಕ್ಕೆ ದೊಡ್ಡ ಕಣ ಆಗಿ ನಡೆಸ್ತಾರಲ್ಲ.
ಹೆಂಗದಣ್ಣ ಇವರು ಮೊದ್ಲೇಗೆ ಇಟ್ಕೊಂಡ್ರಣ್ಣ ಇವರು ಫೈಲ ಮೊದ್ಲೇಗ ಅವ್ರ ಬಡ್ಡ್ಯಾಗಿಂತ್ರ ಕಣ ಇಟ್ಟಾರ್ರಿ ಅವರು.
ಹ್ಞೂ
ಆಗೋಸ್ಕರ ಕಣ ಒಟ್ಟ ಇಟ್ಟಾಡ್ತಾರೆ ಪಕ್ಕ ಅವರು, ಒಟ್ಟ ಮಿಸ್ ಮಾಡಂಗಿಲ್ಲ ರೀ.
ಹ್ಞೂ ಹ್ಞೂ ಪ್ರತಿ ಸರಿ ಯಾವುದೇ ಕಾರಣಕ್ಕೂ ಮಿಸ್ ಆಗಲ್ಲ, ಇದೇ ಹಬ್ಬಕ್ಕೆ ಇಡೋದು.
ಪ್ರತಿ ಸಲ ಇದ ಹಬ್ಬಕ್ಕೆ ದೀಪಾವಳಿಗೆ ಆಯ್ತು ರೀ, ಇಲ್ಲಿ ಜಾತ್ರೆ ಆಗತ್ತೆ ರೀ ಊರ್ದು ಕರಿಸಿದ್ದೇಶ್ವರದ್ದು, ಆ ಜಾತ್ರೆ ಸ್ವಲ್ಪ ಇಡ್ತಾರೆ.
ಹ್ಞೂ ಕರಿಸಿದ್ದೇಶ್ವರ ಜಾತ್ರೆಗೆ. ಅಂದರೆ ಬೇರೆ ಹಬ್ಬಕ್ಕೆ ಇಡಲ್ಲ ಇಲ್ಲಿ,
ಹಾಂ, ಇಲ್ಲ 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 ರೀ, ಇದಕ್ಕೆ ಇಡ್ತಾರೆ ರೀ.
ಇದೇ ಹಬ್ಬಕ್ಕೆ ಮಾಡ್ಬೇಕು.
ಹೊಳ್ಳಿ ಮುಂದೆ ವರ್ಷ ಐತೆ ನೋಡ್ರಿ, ಇದು ಹಬ್ಬಕ್ಕೆ ಇದು ಇಂಥ ಡೇಟಿಗೆ ಇಡ್ತಾರೆ ರೀ ಇವ್ರು ಕಂಪಲ್ಸರಿ.
ವರ್ಷಕ್ಕೊಂದ್ಸರಿ ಕಂಪಲ್ಸರಿ. ಹ್ಞೂ ಹ್ಞೂ
ಎಂಥ ರಿಸ್ಕ್ ಬರೀ ಬಲ್ರಿ ಅದು, ಇವ್ರ ಮಕ್ಕಳ ತಪ್ಸೋದಿಲ್ಲ ರೀ.
ಹ್ಞೂ ಹ್ಞೂ ಹ್ಞೂ
ಎಂಥ MLA ಬಂದು ಕಣ ಮಾಡ್ಬಾರ್ದು, ಇವ್ರು ಕಣ ಮಾಡೇ ಬಿಡ್ತಾರೆ ರೀ.
ಈಗ ಲಾಸ್ಟ್ ಟೈಮ್ ಇದನ್ನು ಕಣಕ್ಕೆ ಹಚ್ಚಿ ಎಷ್ಟು ತಿಂಗಳಾಯಿತು ಬೇರೆ ಕಣಕ್ಕೆ ಹಚ್ಚಿ?
ಇವಾಗ ಒಂದು 15 ದಿನ ಆಯ್ತು, 15 ದಿನ ಆಯ್ತು ನೋಡೋಣ.
10-15 ದಿನ ಆಯ್ತು.
ಹಾಂ
ಅಲ್ಲ ಕಣ ಆಡಿ ಬಂದತ್ತು ಹಂಗಾದ್ರೆ.
ಹಾಂ
ಹಾಂ, ಈಗ 2-3 ತಿಂಗಳು ಕಣ ಆಡ್ಲಿಲ್ಲಂಗೆ ನಿಂತ್ಕೊಂಡು ಒಂದೇ ಸರಿ ತಂದು ನೀವು ಕಣ ಕಚ್ಚಿದ್ರೆ ಅವಕ್ಕೆ ಏನು ಇದು ಅನ್ಸಲ್ಲ?
ಹ್ಞೂ ನಮ್ದು ಇಲ್ಲಿ ಹಾಕೋದು ಇದ್ದಿಲ್ಲ ಅಣ್ಣ, ನಮಗೆ ಇಲ್ಲಿ ಹಾಕಿ ಬರ್ತಿತ್ತಣ್ಣ.
ಹಾಂ.
ನಾವು ಇನ್ನೂ ಸ್ವಲ್ಪ ರೆಸ್ಟ್ ಕಟ್ಟಿ ಹಾಕಿ ಮಾಡಿದ್ದೀವಣ್ಣ.
ಹ್ಞೂ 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 ಮತ್ತೊಂದು ವರ್ಷ ಕಾಯ್ಬೇಕು ನೀವು.
ಬಟ್ ಈಗ ಚಾನ್ಸ್ ನಮ್ಮ ಹೊಳ ಸಿಗೋದಿಲ್ಲ ಅಣ್ಣ. ಹೊಳ ಮತ್ತೆ ಒಂದಷ್ಟು ಕಾಯ್ಬೇಕಾಗತ್ತೆ ಈ ಚಾನ್ಸಿಗೆ. ಆ ಸಂಬಂಧ ಈ ಚಾನ್ಸ್ ಏನಾಗಲಿಲ್ಲ ಅಂತ ತೊಗೊಂಬಂದಿವಣ್ಣ.
ಒಟ್ಟು ಈ ಕಣ ಕಚ್ಚೋದು ನಿಮ್ಮ ಒಂದು ಇದು ಈ ಕ್ರೇಜ್.
ಕ್ರೇಜ್ ಅಣ್ಣ. ಈ ಕಡೆ ಆಡ್ಬೇಕಣ್ಣ, ವ್ಯಾಲ್ಯೂ ಬಾ ಮರಿಗಳಿಗೆ ಆಯ್ತು, ಒಂದು ಎಲ್ಲದೂ ವ್ಯಾಲ್ಯೂ ಅಣ್ಣ ನಮಗೂ.
ಹಾಂ ಹಾಂ ಹಾಂ. ಒನ್ ಟೈಮ್ ಬಂದು ಹೋದ್ರೆ ಸಾಕು ಈ ಕಣಕ್ಕೆ, ಗೆಲ್ಲಿ ಬಿಡಲಿ ಅದು ಸೆಕೆಂಡ್ರಿ.
ಹಾಂ, ಗೆಲ್ಲಿ ಬಿಡಲಿ ಅಣ್ಣ, ಗೆಲ್ಲಿ ಬಿಡಲಿ, ಒನ್ ಟೈಮ್ ಬಂದ್ಬಿಡು.
ಓಕೆ.
ಇವಾಗೆಲ್ಲ ಯಾರು ಅಣ್ಣ ಅವಾಗ ಕೇದ್ರೆ ನಾಲ್ಕು ಕಣ ಆದ್ಮೇಲೆ, ಬಟ್ ಯಾರಿಗೆ ಕೋಳಂದೀವಣ್ಣ.
ಹ್ಞೂ
ಮೊನ್ನೆ ಮರಿ ಕೊಟ್ಟಿವಣ್ಣ ನಿಮ್ಮ ದಾವಣಗೆರೆಯವರಿಗೆ, ಒಬ್ಬ ಅಣ್ಣರಿಗೆ 80,000 ಕೊಟ್ಟಿವಣ್ಣ.
ಯಾವುದು
RCB Balla ಅಂತ ಇದ್ದಾನ ಮರಿ, ಎಂಡಿಗಿರಿ ಸತೀಶ್ ಅವನು
RCB ಬಲ್ ಐತಲ್ಲ? ಹ್ಞೂ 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 80,000ಕ್ಕೆ ಎಷ್ಟು ಅಲ್ಲಿಂದಿತ್ತು ಓಪನ್ ನೀನು?
80,000 ಓಪನ್ ಅಣ್ಣ. ನಾಲ್ಕಲ್ಲಾಗ ಅದಕ್ಕೆ ಯಾವ ಮರಿ ಹೊಡೆದಿಲ್ಲ ಅಣ್ಣ.
ಹ್ಞೂ ಹ್ಞೂ ಹ್ಞೂ
ಟೋಟಲ್ ಕಣ ಏನಾದರೂ 40 ಕಣ ಅಣ್ಣ.
40.
ಅಂದ್ರಣ್ಣ ಸ್ವಲ್ಪ ಅದು ಅವಂಗ ದುಡ್ಡಿನ ಪ್ರಾಬ್ಲಮ್ ಆತನ, ಆ ಮರಿ ಮಾಲಕ ಬಾಲ್ ಬಡದನ ಅವ್ರು, ಹಂಗಾಗಿ ಅವ್ರ ದೋಸ್ತಿ ಅಂತ ನಾವು ಅವ್ರಿಗೆ ಹಂಗೆ ಕೊಟ್ಬಿಟ್ರಣ್ಣ.
ಹ್ಞೂ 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 ದಾವಣಿ
ಬಾಲ್.
ಇದ್ರ ಹೆಸ್ರು ಮಾಂತೇಶ್ ಜಮ್ಜಮನ.
ಜಮ್ ಜಮ ಏನು ಹಂಗೆ ಇಟ್ಟಿರಿ ಹೆಸರು?
ಹಾಂ, ಹೆಸರು ಹಂಗೆ ಮೊದಲೇ ಇದ್ದೆ ಅಂದ್ರೆ
ಅಂದರೆ ಎಷ್ಟನೇದಿದೆ ಈಗ ನೀವು ಸಾಕಕತ್ತಿ?
ಭಾಳ ಅದಾವಣ್ಣ.
ಭಾಳ ಅದಾವು. ಇದು ಎಷ್ಟನೇ ಮರಿ ನಿಮ್ಮ ಹತ್ರ ಬಂದಿರೋದ?
ನಮ್ಮ ಹತ್ರ ಇದು ಒಂದು ಮಿನಿಮಮ್ ಅಂದ್ರೆ ಒಂದು 40ರ ಮೇಲೆ ಇರ್ಬೋದು.
40ರ ಮೇಲೆ.
ಹಾಂ,
ಅಂದರೆ ಬರೀ ಇದು ನೀವು?
ಕುರಿ ಉಡ್ಡಿ ತರ್ತೀವಿ ನಾವು, ಉಡ್ಡಿಗೆ ಒಳ್ಳೆ ಅವ್ನು ಕೊಡ್ತೀವಿ, ಸೇಲ್ ಮಾಡ್ತೀವಿ.
ಹಾಂ ಹಾಂ
ಯಾರಾದ್ರು ರೇಟ್ ನಮ್ಮ ರೇಟ್ ಬಂದರೆ ನಾವು ಅವ್ರಿಗೆ ಸೇಲ್ ಮಾಡ್ತೀವಿ.
ಹ್ಞೂ ಹ್ಞೂ ಕಣ ಆಡಿಸ್ತೀರಿ, ರೇಟಿಗೆ ಬಂದರೆ ಸೇಲು ಮಾಡ್ತೀರಿ.
ಕಣ ನೋಡ್ತೀವಿ. ಹಾಂ,
ಈಗ ಎಷ್ಟನೇ ಅಲ್ಲಾಗೈತೆ ಇದು?
ಇದು ಆರಲ್ಲಿ ಐತೆಣ್ಣ.
ಆರಲ್ಲಿ ಐತಿ.
ಹಾಂ, ಇದು ನಾಲ್ಕು ಆರಲ್ಲಿಗೆ ಒಂದನೇ ಕಣ ಹಾಕಿದ್ದು.
ಎಷ್ಟು ಕಣ ಆಡೈತಿ? ಹಾಂ,
ನಾಲ್ಕಲ್ಲಾಗ ಒಂದು 6 ಕಣ ಮಾಡೈತಣ್ಣ ನಮ್ಮ ಭಾಗದಾಗನ.
ಎಲ್ಲಿ ಯಾವ್ಯಾವ ಮಾಡೈತೆ? ಯಾವ್ದ್ಯಾವುದು?
ಅಲ್ಲೇ ನಮ್ಮ ಭಾಗದಾಗನ ಗುಡ್ರು ಒಂದು ಅಲ್ಲೇ ಇದನ ಯಾವುದು ಅಮರಾವತಿ ತಲೆನ ಅಲ್ಲೇ ನಮ್ಮ ಸುತ್ತಮುತ್ತಲ ಅಲ್ಲೇ ಪಕ್ಕದಲ್ಲಿ ಅಷ್ಟೂ.
ಹಾಂ, ಸುತ್ತಮುತ್ತಲ ಆಡೈತಿ.
ಹಾಂ ಹಾಂ, ಪ್ರೈಸ್ ಗೆದ್ದೈತಣ್ಣ.
ಅಂದರೆ ಪ್ರೈಸ್ ಗೆದ್ದತ್ರ ಏನಾರು ಆಗೈತಾ? ಏನೇನಾಗೈತಿ?
3 ತರ್ಡು ಆಗೈತಣ್ಣ, ಫಸ್ಟು ಆಗೈತೆ.
ತರ್ಡು ಫಸ್ಟ್ ಆಗೈತಿ.
ಹಾಂ,
ಹಾಂ ಹಾಂ. ಈಗ ಇದು ಆರಲ್ಲಿ ಬಂದಮೇಲೆ ಎಷ್ಟನೇ ಕಣ ಇದು?
ಇದು ಒಂದನೇ ಕಣಣ್ಣ.
ಇನ್ನು ಈಗ ಹಾಕ್ಬೇಕು. ಹ್ಞೂ ಹ್ಞೂ ಎರಡನೇ ಅಲ್ಲ ನಾಲ್ಕಲ್ಲ ಗಾಡಿ ತಂಗದ್ರ?
ಹಾಂ, ಇದು ಆರಲ್ಲಿ ಒಂದನೇ ಕಣ. ಹಾಂ, ಆಡೈತಣ್ಣ.
ಹಾಂ ಹಾಂ. ಯಾವ ಊರು ಅಂತ ಹೇಳಿದ್ರಲ್ಲ?
ಇದು ಸುಳೆಬಾವಿನ, ತಾಲೂಕು ಡಿಸ್ಟಿಕನ, ಹುನಗುಂದ ತಾಲೂಕು.
ಸುಳೆಬಾವಿ. ಓಕೆ.
ನಿಮಗೆ ಎಷ್ಟು ವರ್ಷ ಈಗ?
ನಮ್ಗೆ 26ಅಣ್ಣ.
20?
6.
ಬೇರೆ ಮಾಡ್ಬೇಕಂತ ಅನ್ಸುತ್ತೆ ನಿಮ್ಗೆ, ಕುರಿದೇ ಬೇಕು ಅಂತ ಅನ್ಸುತ್ತೆ ಜೀವನದಾಗ?
ಏನಿಲ್ಲ, ನಾವು ಮತ್ತು ಇದೇ ಕ್ರೇಜ್ ಇದೆಯಣ್ಣ, ಫಸ್ಟ್ಲಿದ್ದೆ ಇದರಲ್ಲಿ ಇದ್ದೀವಣ್ಣ
ಎಷ್ಟನೇ ವರ್ಷಕ್ಕೆ ನೀವು ಕ್ರೇಜಿಗೆ ಬಂದಿದ್ದಕ್ಕೆ?
ನಾವು. ಸಿಕ್ಕುವ ನಮ್ಮ ಅಪ್ಪಾರಿಂದನೂ ಹಿಂಗೆ ಇದೀವಣ್ಣ.
ಅಪ್ಪಾಜಿಯವರು ಮಾಡ್ತಿದ್ರಾ?
ಅಪ್ಪಾಜಿಯವರು ಅದನ್ನೇ ಮಾಡ್ತಾರಣ್ಣ.
ಏನು ಮಾಡ್ತಿದ್ರ ಅಪ್ಪಾಜಿಯವ್ರು? ಇದನ್ನೇ ಮಾಡ್ತಿದ್ರ?
ಹಾಂ ಅಣ್ಣ, ಅವರು ಸಂತೆ ಹೋಗ್ತಾರೆ ನಮ್ಮ ವ್ಯಾಪಾರಿಗೆ.
ಹಾಂ ಹಾಂ.
ಯಾವ್ಯಾವ ಊರಿಗೆ ಹೋಗ್ತಿದ್ರಿ ಅವರು?
ಸಂತೆ ಅಲ್ಲಿ ಹೋಗ್ತೇವೆ ನಾವು ಕೆರೂರು.
ಸಂತೆ ಅಂದರೆ ಕುರಿ ಸಂತೆನಾ?
ಹಾಂ, ಕುರಿ ಸಂತೆ ಹೋಗ್ತಾರಲ್ಲ, ಅವಾಗಿಂದ ಅವ್ರು ತರ್ತಿದ್ದಾರೆ.
ಹಾಂ.
ನಾವು ಹಾಗೆ ಯಾರು ಆಡ್ತಾರಿಲ್ಲ ಅಂತ ನಾವು ಚೆಕ್ ಮಾಡ್ತೀವಿ. ಇದರಲ್ಲಿ ಕ್ರೇಜ್ ಇದೆ ನಮಗೆ.
ನೀವು ಓದಿರೋದು
ಇದೇ ಕ್ರೇಜ್ ಅಂದ್ರೆ ಈಗ ನೀವು ಇದನ್ನೇ ಮಾಡ್ತಾ ಇರೋದು ಈಗ?
ಹಾಂ, ಇದನ್ನೇ ಮಾಡ್ತೀವಿ.
ಓದಿರೋದು ಏನಾರು ಓದಿರಾ?
ಏನಿಲ್ಲ ನಾ 10th pass
ಏನೂ ಓದಿಲ್ಲ. 10th pass ಆಗೈತಿ. ಅದಾದ್ಮೇಲೆ ಇದಕ್ಕೆ ಬಂದ್ಬಿಟ್ರಿ.
ಇದೆ ಅಣ್ಣ.
ಮತ್ತು ಇದು ನಿಮಗೆ ಜೀವನ ಕೊಡ್ತೈತ್ರ?
ಹಾಂ, ಐತಿಣ್ಣ.
ಇದು ಶೋಕಿಗೆ ಅಂತ ಮಾಡ್ತಿದ್ರು ಅಥವಾ ಹೆಸರು ಮಾಡ್ಬೇಕು ಅಂತ?
ಜೀವನ ಕೊಟ್ಟೈತಿ.
ಸೋಕಿ ಇಲ್ಲ ಅಣ್ಣ, ಹೆಸರಣ್ಣ. ಸೋಕಿ ಅಂತ ಏನಿಲ್ಲ ಅಣ್ಣ, ಸುಮ್ಮನೆ ಹೆಸರು ಒಂದು ಹೆಸರಿದೆ ಅಂತ.
ಹಂಗಾರೆ ಕುರಿ ಫೀಲ್ಡಿಗೆ ಬರೋರೆಲ್ಲ ಶೋಕಿ ಮಾಡಕ್ ಬರಲ್ಲ.
ಸೋಕಿ ಮಾಡಕ್ಕೆ ಏನು ಬರಲ್ಲ ಅಣ್ಣ ಅವರು.
ತುಂಬಾ ಜನ ಮನ್ಸಲ್ಲಿ.
ಐತಲ್ಲ ಶೋಕಿ ಮಾಡ್ತೀವಿ ಅಂತ.
ಸೋಕಿ ಅಂತ ಏನಿಲ್ಲ ನಾ ಕುರಿ ಬಿಡಲ್ಲಿ ಯಾರು ಸೋಕಿ ಮಾಡ್ತೀನಿ ಅಂತ ಯಾರೂ ಬರಲ್ಲಣ್ಣ. ಏನೋ ಒಂದು ಅವ್ರ ಪ್ರೀತಿಯನ್ನ ಪ್ರೀತಿಗೋಸ್ಕರ ಬರ್ತಾರಣ್ಣ ಯಾರು.
ಈಗ ಒಂದು ಮರಿ ಎರಡು ಮರಿ ಇಟ್ಕೊಂತಾರೆ, ನಮ್ಮ ದೋಸ್ತ ಹೇಳ್ದಂಗೆ ಶೋಕಿ ಮಾಡೋರು ಅದಾರ. ಈಗ ನೀವು ಅದೇ ಥರ ಮಾಡ್ತಾ ಇದ್ರ ಅಂತ ಕೇಳ್ತಿರೋದು.
ಸೋಕಿಗಿಲ್ಲಣ್ಣ, ನಮ್ಮ ಸೋಕಿಗಿಲ್ಲ, ಸೋಕಿಗೆ ಮಾಡಲ್ಲ.
ಶೋಕಿಗೆ ಮಾಡಲ್ಲ ಅಂದರೆ ಇದು ಒಂದು ನೀವು ಒಂದು ಕೆಲಸದ ಥರ ಅಳವಡಿಸ್ಕೊಂಡ್ಬಿಟ್ಟಿರೋದನ್ನ.
ನಮ್ಮದೊಂದು ಕ್ರೇಜ್ ಅಣ್ಣ ಇದರಲ್ಲಿ. ಹಾಂ
ನೀವು ಸಾಕಕತ್ತೆ ಎಷ್ಟೋ ಮರಿ ಆತ ಇದು?
ನಾವು ಸಾಕತ್ತೆ ಭಾಳ ಅದಾವ ಬಿಡಣ್ಣ. ಈ ಮನೇಲಿ 6 ಅದಾವಣ್ಣ.
ಮನೇಲಿ ಯಾರದವು ಎಲ್ಲವೂ ಕಣಕ್ಕೆ ಹೋಗೋವಿದಾವ, ಪ್ರತಿಯೊಂದು ಹಾಕ್ತೀರಿ?
ಹಾಂ ಹಾಂ ಹೋಗ್ತಾವಣ್ಣ. ಹಾಂ ಅಷ್ಟು ಆಗ್ತದೆ.
ಹಾಂ ಹಾಂ. ಇದೆಲ್ಲ ಮೇಂಟೆನೆನ್ಸ್ ಎಲ್ಲ ಹೆಂಗೆ ಮಾಡ್ತೀರಿ ನೀವು?
ಮೇಂಟೆನೆನ್ಸ್ ಮಾಡ್ತೀವಣ್ಣ, ಸಂಜೆಲೇ ಮುಂಜಾನೆ ಡೈಲಿ.
ಈಗ ಮನೆಗೆ 6 ಅದಿವ, 4 5 ಅದಿವ ಅಂತ ಹೇಳಿದ್ರಿ, ಇದು ಒಂದು ಸೇರಿ ಅಷ್ಟು ಮೇಂಟೆನೆನ್ಸ್ ನೀವೇ ಮಾಡ್ಬೇಕು.
ಹಾಂ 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 3 ಮಂದಿ ಐತಣ್ಣ ಮೇಂಟೆನೆನ್ಸ್ ಮಾಡಿ.
ಮನೇಲಿ ಅಪ್ಪರು ನೀವು 3 ಮಂದಿ, ಈ 6 ಮರಿ ಸಾಕಕ್ಕೆ 3 ಮಂದಿ ಅದೇ ಕೆಲಸ ಮಾಡ್ತೀರಿ.
ಹಾಂ 3 ಮಂದಿ ಅದ. ಹಾಂ 3 ಮಂದಿ. ಹಾಂ
ಏನೇನು ಇದು ಬೆಳಗ್ಗೆ ಎಲ್ಲ ತಿನ್ನಕ್ಕೆ ಏನು ಕೊಡ್ತೀರಿ? ಏನು ಎತ್ತಾದ್ರೂ ವಾಕಿಂಗ್ ಹೆಂಗೆ?
ಬೆಳಗ್ಗೆ ವಾಕಿಂಗ್ ಮಾಡ್ತೀವಣ್ಣ. ಬೆಳಗ್ಗೆ ಫಸ್ಟು ಹಾಲು ಹಾಲು ಹಾಕ್ತೀವಣ್ಣ.
ಹ್ಞೂ
ಹಾಲು ಹಾಲು ಹಾಕಿ ಒಂದು ತಾಸು ಮನೆ ಹೊರಗೆ ಕಟ್ತೀವಿ. ಹೊರಗಡೆ ಕಟ್ಟಿ ಆಮೇಲೆ ವಾಕಿಂಗ್ ಮಾಡ್ತೀವಣ್ಣ.
ಹ್ಞೂ.
ವಾಕಿಂಗ್ ಮಾಡಿ ಒಳ್ಳೆ ಅಲ್ಲೇ ಕಟ್ತೀವಣ್ಣ ಮನೇಲಿ. ಮನೇಲಿ ಸಂಜೆ ಸಾಯಂಕಾಲ ಉಳ್ಳಿ ಗೋಧಿ ಇಡ್ತೀವಣ್ಣ ಕಾಳು ಅದಕ್ಕೆ.
ಈಗ ಅದು ಜನದ ಮಧ್ಯೆ ಬಂದಾಗ ಎದುರುಬಾರ್ದು ಅಂತ ಹೇಳಿರಿ, ಏನಾರು ಅದನ್ನು ರೂಢಿ ಮಾಡಿಸ್ತೀರಾ ಅಥವಾ ಹೆಂಗೆ?
ಏ ಇಲ್ಲಣ್ಣ, ಅವು ಇರ್ತಾವಣ್ಣ, ರೂಢಿ ಇರ್ತಾವೆ.
ರೂಢಿ ಇರ್ತಾವೆ. ಹಿಂಗೆ
ಹಾಂ ವಯಸ್ಸಿಂದ ಇದೆ ಅಣ್ಣ, ರೂಢಿ ಇದೆ ಅದಕ್ಕೆ.
ಚಿಕ್ಕ ವಯಸ್ಸಂದ್ರೆ 10ನೇ ಕ್ಲಾಸ್ ಓದೋವರೆಗೂ ಅದಕ್ಕೂ ಮುಂಚೆನೇ ಇದನ್ನೇ ಮಾಡ್ತಾ ಇದ್ರಾ ಅಥವಾ ಹೆಂಗೆ?
ಹಾಂ ಅದಕ್ಕೂ ಮುಂಚೆನೇ ಹಂಗೆ ಅಂದ್ರೆ ಇಲ್ಲಣ್ಣ, ಸಂತೆಲಿ ಸುಟಿ ಇದ್ದಲ್ಲಿ ಸಂತೆ ಹೋಗ್ತಿದ್ವಿ ಅಣ್ಣ ಅಪ್ಪಾರಿ ಕೂಡ.
ಹ್ಞೂ.
ಹಾಂ ಹಾಂ
ಸಂತೆಗೆ ಅಪ್ಪರು ಕೂಡ ಹೋಗ್ತಿದ್ರು.
ನೀವು ವ್ಯಾಪಾರ ಮಾಡ್ತೀರಿ.
ಹಾಂ
ಅಂದರೆ ನೀವು ಇದು ಕೊಡೋದು ತಗೊಳೋದು ನಿಮಗೂ ಬರುತ್ತೆ.
ಹಾಂ
ಅಂದರೆ ಇದು ಇದು ಇಷ್ಟೇ ಲಕ್ಷಕ್ಕೆ ಹೋಗುತ್ತೆ, ಇಷ್ಟೇ ಸಾವಿರಕ್ಕೆ ಹೋಗುತ್ತೆ ಅನ್ನೋ ಗೊತ್ತಾಗುತ್ತೆ ನಿಮ್ಗೆ.
ಈಗ ಈಗ ಇದು ಎಷ್ಟಲ್ಲಿಂದ ಈಗ ಈಗ ನೀವು ಯಾರು ಬಂದು ಕೇಳಿದ್ರಪ್ಪ ಇದನ್ನ ಅಂದ್ರೆ ಕೊಡ್ತೀರಿ ನೀವು?
ಹಾಂ ಇದು ಆರಲ್ಲಣ್ಣ. ಹಾಂ ಕೊಡ್ತೀವಿ, ನಮ್ಮ ರೇಟ್ ಬಂದರೆ ನಾವು ಕೊಡ್ತೀವಣ್ಣ.
ಎಷ್ಟೈತಿ ನಿಮ್ ಡಿಮ್ಯಾಂಡ್
ನಮ್ದು ಅಷ್ಟು ಇಷ್ಟು ಇಲ್ಲಣ್ಣ, ನಮ್ದು ನಾವು ಅಮೌಂಟ್ ಏಟ್ ಹಾಕಿರ್ತೀವಣ್ಣ, ಅದ್ರ ಮೇಲೆ ಒಂದು 5,000 ಬರಲಿ 10,000 ಬರಲಿ ಕೊಟ್ಬಿಡ್ತೀವಣ್ಣ ನಾವು.
ಈಗ? ಎಷ್ಟ?
ನಾ ತೊಗೊಂಬಂದಿದ್ದಣ್ಣ 75ಕ್ಕೆ ತಂದಿದ್ದೀನಣ್ಣ, 75,000.
ಅಲ್ಗುರುವೆ, 75,000 ರೂಪಾಯಿಗೆ ಇನ್ನೊಂದು 20,000 ರೂಪಾಯಿ ಹಾಕಿದ್ರೆ ಕಾರು ಅಲ್ಲ ಏನದು ಬೈಕೋ ಪೈಕೋ ಬರ್ತಾ ಇದೆ. ನೀನು
ಆರಾಮಾಗಿ ಸೆಕೆಂಡ್ ಹ್ಯಾಂಡ್ ಗಾಡಿ ಬರುತ್ತೆ ಕಾರಲ್ಲಿ ಆದರೆ.
ನಾ ಅವಕರಲ್ಲಿ ಕ್ರೇಜ್ ಇಲ್ಲಣ್ಣ,
ಇನ್ನೊಂದು 10,000 ರೂಪಾಯಿ ಹಾಕಿದ್ರೆ ಸೆಕೆಂಡ್ ಹ್ಯಾಂಡ್ ಕಾರ್ ಬರ್ತೈತಿ.
ಅವಕರಲ್ಲಿ ಕ್ರೇಜ್ ಇಲ್ಲಣ್ಣ, ಇವಕರ ಕ್ರೇಜ್ ಇದಣ್ಣ,
ಹಾ, ಕಾರ್ ಗೀರ್ ಕ್ರೇಜ್ ಇಲ್ಲ ನಿಮಗೆ.
ಏನಿಲ್ಲಣ್ಣ.
ಈಗ ಇದಕ್ಕೆ ಮಂಜ ಅಂತ ಹೆಸರಿಟ್ಟಿರಲ್ಲ, ಈಗ ಬೇರೆ ಇದು ಮರಿ ತಂದ್ರೂ ಮತ್ತೆ ಅದಕ್ಕೆ ಮಂಜ ಅಂತಾನೆ ಹೆಸರಿಡ್ತೀರಿ.
ಹಾಂ ಅದು ಸೇಮ್ ಅಣ್ಣ, ಅಷ್ಟು ಯಾವ ಇರಲಿ ಮರಿ ಮಾಂತೇಶ್ ಜಮ್ ಜಮ್ ಅಂತಲೇ ಕೊಡ್ತೀವಿ.
ಹಾಂ, ಮಾದೇಶ್ ಅಂತ. ಈಗ ಮನೇಲಿರೋವಕ್ಕೆಲ್ಲ ಏನೇನಂತ ಹೆಸರಿಟ್ಟಿರ?
ಸೇಮ್ ಅಣ್ಣ, ಅಷ್ಟು ಒಂದೇ ಇದಣ್ಣ, ಬಕಾಸುರ ಅಂತಂದು.
ಬಕಾಸುರ.
ಹಾಂ ಅದು ಈಗ ಜಸ್ಟ್ ಓಪನ್ ಆಗಿದೆ ಅಣ್ಣ.
ಅದೇ ಎಷ್ಟಲ್ಲಿ ಇರೋದೀಗ? ಜಸ್ಟ್ ಓಪನ್ ಅಲ್ಲೋ.
ಹಾಂ.
ಹಾಂ ಹಾಂ ಹಾಂ. ಅವ್ರದ್ದಂತ
ಅಲ್ಲ ಅಲ್ಲ ಅಣ್ಣ,
ಅದು ಟ್ಯಾಕ್ಟ್ರಿ ಎಲ್ಲ ಇದನ್ನ ಕ್ಲೀನ್ ಮಾಡಕ್ಕೆ ತಂದಿರೋದ ಇದು?
ಇಲ್ಲ ಅಣ್ಣ, ಅದು ಏನೋ ಡೆಮೋ ಅಂದ್ರೆ ಪರ್ಚೇಸ್ ಮಾಡಕ್ ತಗೊಂಡಾರಣ್ಣ.
ಹಾಂ ಹಾಂ ಹಾಂ.
ಏನ್ ಬೈ ಇದು? ಯೂಟ್ಯೂಬರ್ ಬೈ, ನಮ್ಮೂರಿಂದ ಅವಾಗಲೇ ಕರ್ಕೊಂಡ್ ಬಂದೇನೆ.
ಯಾವುದು ಬ್ರೋ ಇದು?
ಕೌಜಲಗಿ
ಮರಿ.
ಅವ್ನ್ ಮೊದಲು ಮಾಹಿತಿ ಹೇಳ್ರಿ.
ಕೌಜಲಗಿ ಅದ.
ಯಾವುದು?
ಕೌಜಲಗಿ ಅಣ್ಣ.
ಕೌಜಲ್ಗಿ. ನಿಮ್ಮ ಊರದು?
ದೊಡ್ಡ ಮನೆ ಭೀಮಾ ಆತ, ದೊಡ್ಡ ಮನೆ ಭೀಮಾ ಅಂತ ಆಡ್ತೈತ್ರಿ ಅಣ್ಣ.
ದೊಡ್ಡ ಮನೆ ಭೀಮಾ. ಎಷ್ಟೆಲ್ಲ ಐತ್ರಿ ಅಣ್ಣ ಇದು?
ನಾಲ್ಕಲ್ಕ ಐತ್ರಿ.
ಈಗ ಎಷ್ಟು ಕಣ ಆಡೈತಿ ಇದು?
ಇದು ಐದಕ್ಕೆ ಐದು ಸೈಕಲ್ ರೀ, ಒಂದು ಸ್ಕೂಟಿ ಮತ್ತು ಚಿಲ್ಲರ್ ಕಣ ಯಾವನ್ನ ಲೆಕ್ಕ ಸಣ್ಣ ಸಣ್ಣ ಕಣ.
ಹಾಂ, ಅಂದರೆ ಸಣ್ಣ ಸಣ್ಣ ಕಣ. ಈಗ ಈ ಕಣಕ್ಕೆ ಎಷ್ಟನೇ ಸರಿ ಬಂದೈತಿ?
ಇದೇ ಸಲ ಫಸ್ಟ್ ಟೈಮ್.
ಅಲ್ಲ ಅಲ್ಲ, ಈ ಕಣಕ್ಕೆ,
ಅದ ಇದೇ ಕಣಕ್ಕೆ ಫಸ್ಟ್ ಟೈಮ್.
ಇದೇ ಕಣಕ್ಕೆ ಫಸ್ಟ್ ಟೈಮ್ ಬಂದೈತೆ. ಈಗ ಎಷ್ಟನೇ ಅಲ್ಲಿ ಇದು? ನಾಲ್ಕಲ್ಲೆಲ್ಲ ಐತೆ ಅಂತ ಹೇಳಿರಿ.
ನಾಲ್ಕು. ಹಾಂ.
ನಾಲ್ಕಲ್ನಾಗ ಎಲ್ಲಾರು ಕಣ ಮಾಡೈತ್ರ?
ಹ್ಞೂ, ಕಣ ಆಗ್ಯಾವ ರೀ, ಎರಡು ಕಣ ಆಗ್ಯಾವ ರೀ.
ಎರಡು ಕಣ ಆಗೈತೆ. ಏನು ಗೆದ್ದೈತಿ?
ಒಂದು ಸೈಕಲ್ ಆಗೈತೆ ರೀ, ಒಂದು ರೊಕ್ಕದ ಕಣ ಆಗೈತೆ.
ಯಾವುದು?
ರೊಕ್ಕದ ಕಣ ಐತ್ರಿ, ಕ್ಯಾಶ್.
ರೊಕ್ಕದ ಕಣ ಆಗೈತಿ. ಯಾವ ಊರಲ್ಲಿ ಆಗಿದ್ದು?
ಇದು ನಿಂಗಾಪುರಕ್ಕೆ ಆಗೈತೆ ರೀ ಸೈಕಲ್.
ನಿಂಗಾಪುರಕ್ಕ. ಇದು ಹೆಂಗೆ ನೋಡ್ಕೊಂತೀರಿ? ನಿಮ್ಮ ತಂದೆ ನೋಡ್ಕೊಂತಾರ ಅಥವಾ ನೀವು ನೋಡ್ಕೊಂತೀರಾ?
ಏನು ನಾವ ರೀ, ಬ್ಯಾರೆದವ್ರು ಯಾರು.
ನೀವೇ ನೋಡ್ಕೊಳೋದು. ನಿಮ್ಮ ಎಜುಕೇಷನ್ ಏನಾಗೈತಿ?
ಸೆಕೆಂಡ್ ಇಯರ್ ಮಾಡಿ.
Second year. ಮತ್ತು ಈಗ ಕೆಲ್ಸಕ್ಕೆ ಹೋಗೋದು ಬಿಟ್ಟು ಇದನ್ಯಾಕೆ ನೋಡ್ಕೊಂತ ಇದ್ದೀರಿ?
ಕೆಲಸನೂ ಮಾಡ್ತೀರ, ಕೆಲಸ ಮಾಡಿ ಬಂದು ಇದನ್ನು ಮೇಯ್ಸ್ತೇವೆ ರೀ.
ಕೆಲಸ ಮಾಡ್ಬಂದು ಸುಸ್ತಾಗಿರೋದಂತ ಆರಾಮ ಮಕ್ಕೋಬೋದಲ್ಲ, ಮತ್ತೆ ಯಾಕೆ?
ಅದ್ರ ಮ್ಯಾಗ ಒಂದು ಕ್ರೇಜ್ ರೀ, ಅದೊಂದು ಆಡ್ಲಿಕ್ಕೂ ಅಷ್ಟು ಖುಷಿಲೇ ಮೇಯ್ಸ್ಬೇಕು ಅನ್ನೋದು ಐತೆ ರೀ ನಮ್ದು.
ಖುಷಿಲೇ ಮೇಯಿಸ್ಬೇಕು. ಅಂದರೆ ನಿಮಗೆ ಕಷ್ಟ ಇದ್ದು.
ಅಂದ್ರೆ ಇದು ಸಣ್ಣ ಇರ್ತಾಗ ಇಷ್ಟ ಇದ್ರೆ 6,000 ಕೊಟ್ಟು ತಂದೀನಿ ರೀ. ಅದನ್ನ ಮೇಯ್ಸ್ಬೇಕಂತೇಳಿ ಮೇಯ್ಸ್ಕೊಂಡ ಹಂಗೆ ರೊಕ್ಕಕ್ಕೆ ಬಂದ್ರೆ ಕೊಡ್ಲಿಲ್ಲ ರೀ. ಒಂದು 3 ಲಕ್ಷಕ್ಕೆ ಬೇಡ್ರಿ ಮೊನ್ನೆ.
ಅಂದರೆ ನೀವು ಈಗ ಸುಮ್ಮನೆ ನೋಡೋಕ್ಕೋಸ್ಕರ ತಂದೆ, ಇದಾ ಮನೇಲಿ ಸಾಕೋಕ್ಕೋಸ್ಕರ ತಂದಿದ್ದು.
ಪ್ರೀತಿಲೇ ಸಾಕಾಗಿ ತಂದೀನಿ ರೀ. ಮೊನ್ನೆ 3 ಲಕ್ಷಕ್ಕೆ ಬೇಡ್ರಿ, ಕೊಡ್ಲಿಲ್ಲ ನಾವು.
3 ಲಕ್ಷಕ್ಕೆ ಕೇಳಿದ್ರು.
3 ಲಕ್ಷ ಹೇಳ್ಯಾರ, ಕೊಡ್ಲಿಲ್ಲ ರೀ ನಾವು.
ಹಾಂ ಹಾಂ ಹಾಂ.
ಕೊಡೋದಕ್ಕಾಗಿ ಮನ್ಯಾಗ ಹಂಗೆ ಇರ್ಲಿ ಅನ್ನಕತ್ತ ಇಟ್ಕೊಂಡಿವಿ.
ಅಲ್ಲ, 3 ಲಕ್ಷ ಬರುತ್ತಲ್ಲ ಕೊಡಕ್ಕೆ ನಿಮಗೆ?
ಅದನ್ನ ಮಗನ ಥರ ನೋಡ್ಕೋತಾರೆ ರೀ ಮನೇಲಿ.
ಒಂದು ಕಾರ್ ಬರುತ್ತೆ ಈಗ 3 ಲಕ್ಷಕ್ಕೆ.
ಮನ್ಯಾಗ ಮಗನ ಥರ ನೋಡ್ಕೋತಾರೆ ರೀ ಅದನ್ನ. ಕೊಡ್ತೀನಿ ಅಂದ್ರೆ ನನಗೂ ಹೊರಗೆ ಹೋಗತ್ತಾರ, ನೀನು ಹೊರಗೆ, ಇಬ್ಬರು ಕೂಡಿ ಹೋಗೋದಾಕತ್ತಾರ.
ನಿಮ್ಮನ್ನ ಹೊರಗೆ ಹಾಕ್ತಾರ? ನೀವೇ ತಂದಿದ್ದು. ಹಾಂ ಹಾಂ. ಮರಿ ಇದು ನೀವು ತಂದಿದ್ದು ಎಷ್ಟು ವರ್ಷ ಆಯ್ತು ಅವಾಗ?
ಈಗ ನಾವು ತಂದ ಒಂದು 18 ತಿಂಗಳ ಹತ್ರ, 2 ವರ್ಷ ಆಗಕ್ಕೆ ಬಂದೈತಿ ಹೆಚ್ಚು ಕಮ್ಮಿ.
18 ತಿಂಗಳು, 2 ವರ್ಷ ಹಾಕುವಂತ. ಅಂದರೆ ಈಗ ಅಲ್ಲಿದ್ದಿಲ್ಲ ಅವಾಗ ನೀವು ತಂದಾಗ?
ಆಗಿನ ಇಷ್ಟ ಐತ್ರಿ ಅದು. 6,000 ಕೊಟ್ಟು ನಾ ತಂದೆ ಎರಗಟ್ಟಿಗೆ ಹೋಗೈತ್ರಿ.
ಹಾಂ ಹಾಂ. ಇದು ಎರಡಲ್ಲಿ ಬರ್ಬೇಕಂದ್ರೆ ಎಷ್ಟು ತಿಂಗಳು ಆಗ್ಬೇಕು ಇದಕ್ಕೆ?
ಇದು ಯಾವ ಒಂದೊಂದು ನಿಂದಿರ್ತಾವ್ರೆ, 6 ಹಿಂಗೆ 15 ತಿಂಗಳು ನಿಂದಿರ್ತಾವೆ, 16 ತಿಂಗಳು ನಿಂದಿರ್ತಾವ್ರೆ. ಒಂದೊಂದು ಆಗ ಹೋಗೋದಿರ್ತಾವೆ. ಅವೇನೋ ತೊಂದರೆ ಮಾಡ್ಕೊಂಡು ಹೋಗ್ಕೋತಾರೆ.
ಹಾಂ ಹಾಂ ಹಾಂ.
ಅವು ಮೇಯ್ಸಿದ ಕಾಪಾಡ್ಕೊಂತ ಹೋಗೋದ ಮೇಲೆ.
ಬರ್ತೈತಾ? ಈಗ ಎಷ್ಟು ವರ್ಷದ ಇದಿರೋದು ಮರಿ?
2 ವರ್ಷ ಆತು ಹೆಚ್ಚು ಕಮ್ಮಿ.
2 ವರ್ಷ ಆಯ್ತು. ಈಗ ಇದು ಒಂದು ಕಣಕ್ಕೆ ಬರ್ಬೇಕಂತ ಹೇಳಿದ್ರೆ ಎಷ್ಟು ತಿಂಗಳಿದ್ದು ಇರ್ಬೇಕಾಗತ್ತೆ? ಒಂದು ಮರಿ ಇದ್ದಾಗಿಂದ ನೀವು ತರ್ತೀರಲ್ಲ, ಒಂದು ಕಣದಲ್ಲಿ ಆಡ್ಬೇಕಪ್ಪ, ಎರಡಲ್ಲಿ ಬರ್ಬೇಕಾ, ನಾಲ್ಕಲ್ಲಿ ಬರ್ಬೇಕಲ್ಲ?
ಒಂದು ಅಂದ್ರೆ 7-8 ತಿಂಗಳಿಂದ ಸ್ಟಾರ್ಟ್ ಆಗಿಬಿಡ್ತದೆ.
7-8 ತಿಂಗಳಿಂದ.
7-8 ತಿಂಗಳಿದಂದ್ರೆ ಸ್ಟಾರ್ಟ್ ಮಾಡಿಬಿಡ್ತಾರೆ ಆಡ್ಸಕ್ಕೆ.
ಹಾಂ ಹಾಂ, ಆಡ್ತಾವ ಅವು.
ಈಗ 3 ತಿಂಗಳ, 4 ತಿಂಗಳ, 2 ತಿಂಗಳ ಸ್ಟಾರ್ಟ್ ಇರ್ತಾರೆ. ಅವನು ಸ್ಟಾರ್ಟ್
ಅಂದರೆ ಆ ಶಕ್ತಿ ಇರುತ್ತೆ ಅವಕ್ಕೆ?
ಇರುತ್ತೆ. ಅವೇನ ಯಾವ ಒಮ್ಮೆ ಆಡಾಕತ್ತಂದ್ರೆ ಆಡ್ತಾರೆ, ಇಲ್ಲಿಕ್ಕ ಇಲ್ರಿ ಓಡಾಡಕತ್ತಾರ ಅವಕ್ಕೇನು.
ಹಾಂ ಹಾಂ. ಈಗ ಎಷ್ಟೊಂದು ಮರಿಗಳು ಈಗ ಕಣಕ್ಕೆ ಬಂದಾಗ ಎದ್ರಕೊಂಡು ವಾಪಸ್ ಬರ್ತಾವಲ್ಲ, ಯಾಕಂಗೆ?
ಅಂದ್ರೆ ಹೊಡೆತದು ಬೇರೆ ಕಂಡಾಗ ಒಂದಿಟ್ಟು ಹೊಡೆತಾಗಿರ್ತಾವ್ರಿ, ಹಿಂಗಾಗಿ ಓಡಾಕತ್ತಾರ ಅಂತ.
ಹಾಂ. ಈಗ ಬೇರೆ ಕಣದಲ್ಲಿ ಹೊಡೆತ ಬಿದ್ದಾಗ ಎದುರ್ತವೆ ಇಲ್ಲಿ ಬಂದಾಗ ಅಂತ ಹೇಳ್ತೀರಿ.
ಹ್ಞೂ,
ಈಗ ಅವು ಮತ್ತೆ ಪ್ರಾಕ್ಟೀಸ್ ಮಾಡ್ಸಲ್ಲ ಅವರು ಮನೇಲಿ,
ಇಲ್ಲಿ ಮನೇಲಿ ಪ್ರಾಕ್ಟೀಸ್ ಮತ್ತೆ ಬೇರೆ ಮರಿ ಚೆಕ್ ಮಾಡ್ರಿ, ಇದನ್ನ ಮಾಡಿ ಮತ್ತೆ ಅವ್ರು ರೆಡಿ ಮಾಡ್ಕೊಂಡಿರ್ತಾರೆ.
ಮತ್ತೆ ರೆಡಿ ಮಾಡ್ಬೋದು. ಈಗ ಹಂಗಂದ್ರೆ ಎದ್ರಿ ಬಂದ್ರೆ, ಈಗ ಒಂದ್ಸರಿ ಎದ್ರಿ ಬಂತಪ್ಪ ಈ ಕಣದಲ್ಲಿ, ಮತ್ತೊಂದ್ಸರಿ ಕಣದಲ್ಲಿ ಇದು ಎದ್ರಿ ಬರ್ತತೆ ಅಂತೇಳಿ ಮಾರೋರು ಇದಾರ ಅಥವಾ ಮಾರ್ಲಿಲ್ಲಂಗೆ ಇರ್ತಾರ?
ಅವ ಒಂದೊಂದು ಮರಿಗೆ ಬಂದು ತಕ್ಕೊಂಡು ಬೇರೆ ಮತ್ತೆ ಮರಿ ಹೊಳ್ಳಿ ರೀ ಎಂಟ್ರಿ ಮಾಡಿ ಇದನ್ನ ಮಾಡ್ತಾರೆ.
ಹ್ಞೂ ಹ್ಞೂ
ಅಂದ್ರೆ ಅವ ಒಬ್ಬೊಬ್ರು ಹೊಳ್ಳಿ ಆಡ್ತಾರೆ ಅದ್ರ ಮ್ಯಾಗ, ಆಡಿದ ಮರಿ ಮ್ಯಾಗ.
ಹ್ಞೂ ಹ್ಞೂ
ಒಬ್ಬೊಬ್ರು ಆಡೋದಲ್ರಿ.
ಆಟ ಬಿಟ್ಟಿದ್ದು ಒಂದೊಂದು ಹೊಳ್ಳಿ ಓಡ್ ನೋಡಿದಂದ್ರೆ ಓಡಾಕ ಚಾಲು ಮಾಡಾಕತ್ತಾರ ನೋಡಿ.
ಓಡಕತ್ತಿ ಬಿಡ್ತಾವೆ. ಈ ಎಷ್ಟೋ ಮರಿಗಳು ನಾವು ನೋಡಿದ್ವಿ ಅಲ್ಲಿ ಕಣದಲ್ಲಿ, ಒಂದ್ 2-3 ಮರಿಗಳು ಹಂಗೆ ಹೋಗ್ತಾನೆ ಇದಾವೆ.
ಹಾಂ,
ಸ್ಟಾರ್ಟಿಂಗ್ ಒಂದು ವಾರತಕ್ಕೂ ನಿಲ್ಲಲ್ಲ ಹಂಗಂತೇಳಿ.
ಹಂಗಾರೆ ಅವು ಪೈಲ ಎಲ್ಲೋ ಒಂದು ಕಣ ಚಲೋ ಆಡಿ ಪೆಟ್ಟು ಉಂಡಿರ್ತಾರೆ, ಒಳಗೆ ನೋವಿರ್ತಾವ
ಅದಕ್ಕೆ ಅಂದ್ರೆ ಮನ್ಸಲ್ಲೇ ಹೆದರಿಕೆ ಹಂಗೆ ಇರುತ್ತೆ ಅವಕ್ಕೆ.
ಅವಕ್ಕೆ. ಆಗ ಭಾಳ ಪೆಟ್ಟು ಇದನ್ನು ತ್ರಾಸ ಮಾಡ್ಕೊಂಡು ಈಗ ಓಡಾಕತ್ತಾರ.
ಹಾಂ ಹಾಂ. ಇದನ್ನ ನೀವು ಮರಿ ತಂದ್ರಲ್ಲ, ಅವಾಗ ಇದನ್ನ ಆಡೋಕ್ಕೋಸ್ಕರನೇ ತಂದಿದ್ದ ಅಥವಾ ಹಂಗೆ ಸಾಕೋಕ್ಕೋಸ್ಕರನೇ?
ಹಾಂ, ಸುಮ್ಮ ಮೇಯ್ಸಿ ಕೊಡ್ಬೇಕಂತ ತಂದಿದ್ದೀವ್ರಿ.
ಹಾಂ.
ಆಗ ಚಲೋ ರೇಟ ಬಂದಿತ್ತು ರೀ, 70,000 ಕೇಳಿದ್ರಿ ಸಣ್ಣಾಗಿರ್ತಾಗ, ಕೊಡದಲತ್ತಿ ಇದ್ರು ಹಾಲಲ್ಕ್ ಬಂದ ಕಲೆ.
ಹ್ಞೂ ಹ್ಞೂ.
ಈಗ ಹಂಗ ಮನ್ಯಾಗ ಇಟ್ಕೊಂಡ ಇಟ್ಕೊಂಡ ಕೂತಿರ ಅದನ್ನ.
ಅಂದರೆ ನೀವು ಆಟಕ್ಕೋಸ್ಕರ ತಂದಿದ್ದಲ್ಲ, ಈಗ ಆಟಕ್ಕೋಸ್ಕರ ತಂದಿದ್ದಲ್ಲ, ಆಟಕ್ಕೋಸ್ಕರ ಬರುತ್ತೆ ಅಂತ ಹೆಂಗೆ ಅನ್ನಿಸ್ತು ನಿಮ್ಗೆ?
ಇಲ್ಲ, ಪ್ರೀತಿಲೇ ಮೇಸಾಗ ತಂದಿದ್ದನ್ರಿ ಅದನ್ನ.
ಇದು ಆಡ್ಬೋದು ಅಂತ ಹೆಂಗೆ ಅನ್ನಿಸ್ತು?
ಅಂದ್ರೆ ಅಲ್ಲಿ ನಮ್ಮ ಊರಾಗ ಹಾಕಿದ್ವಿ ರೀ, ಹಂಗ ಸಣ್ಣ ಕಣ ಚೆಕ್ ಮಾಡ್ಬೇಕಂತ ಹೇಳಿ ಹಾಕಿದ್ವು.
ಹ್ಞೂ ಹ್ಞೂ
ಅದ ಅಲ್ಲಿ ಎಲ್ಲ ಚಲೋ ಚಲೋ ಮರಿ ಮಾಡ್ಬಾರ್ದು, ಒಂದು ಮರಿ ನಾವು ತಕೊಂಡಿವಿ ಅದನ್ನ.
ಹ್ಞೂ.
ನಾವು ಅಡ್ವಾನ್ಸ್ ಹಾಕೋದು ಇದು ಮಾಡ್ತಾ ತಕೊಂಡಿವಿ. ಅಲ್ಲಿ ಹಾಕಿ ಹೊಳ್ಳಿ ಹಾಕಿದ್ವಿ ರೀ. ಹೊಳ್ಳಿ ಒಂದು 40 ಹೊರ್ತ ಟಾರ್ಗೆಟ್ ತೊಗೋತ್ರು.
ಹಾಂ, ಆಡಿತ್ತು ಅವಾಗ.
40 ಹೊರ್ತ ಬೇರೆ ಮರಿ ಮ್ಯಾಗ ಆಡಿತ್ರಿ.
ಹಾಂ ಹಾಂ.
ಆಡಿ ಆ ಮರಿನ ಬಡಿತು, ಇನ್ನಾರ ಆಟ ಪಾಪ ಅದನ್ನ ಇದನ್ನ ಮಾಡಿದ್ರು. ಇದನ್ನ ಹಂಗಾಗಿ ಇಟ್ಕೊಂಡ ಬಿಟ್ಟಿರು ಅದನ್ನ.
ಇಟ್ಕೊಂಡೋಗ್ಬಿಟ್ರಿ. Okay okay.
ಹಿಂಗಾಗಿ ಮತ್ತೆ ಅವ್ರ ಇದನ್ನ ಮಾಡೋಣ, ಅನ್ನ ಪ್ರೇಮ್ ಬಾಳರನ ಅವ್ರನ್ನ ಕರ್ಸಿದ್ರಿ, ಅವ್ರ ಇಟ್ಕೊಂಡು ಹಾಕತ್ತ
ಹಂಗಾದ್ರೆ ಈ ಮರಿ ನೀವು ಎಷ್ಟಕ್ಕೆ ಬಂದರೂ ಕೊಡಲ್ಲ ಅಂದರೆ ಅಲ್ಲ, ಮಾತು ಕಲ್ಸಿರಿ ಅದಕ್ಕೆ.
ಇಲ್ಲ. ಒಟ್ಟು ಮನ್ಯಾಗ ಶೆಡ್ಡಿಗೆ ಅಂತ ಹುಚ್ಚಿಬಿಟ್ರೆ ಮನೆಗೆ ಹೋಗ್ತತ್ರಿ.
ಹ್ಞೂ ಹ್ಞೂ.
ಡೈರೆಕ್ಟ್ ಒಳಗೆ ಮನ್ಯಾಗ ಹೋಗಿ ಏನು ಬೇಕಲ್ಲ ತಿಂದು ಹೊರಬೇಕು.
ಅಂದರೆ ಬೇರೆ ಅಲ್ಲಿ ಇಲ್ಲಿ ಹಂಗೆ ಅಡ್ಡಾಡಕ ಮಾಡಕ್ಕೆ ಎಲ್ಲಿ ಹೋಗಂಗಿಲ್ಲ.
ಯಾರ ಮನೆಗೆ ಹೋಗಲ್ಲ, ಫಸ್ಟ್ ನಮ್ಮ ಮನೆಗೆ ಹೋಗಿ ಹೊಳ್ಳಿ ತಿಂದು ಹೊಳ್ಳಿ ಸರಿ.
ಈಗ ಇದು ಪ್ರೀತಿ ಯಾರ ಮೇಲೆ ಜಾಸ್ತಿ ಐತಿ, ನಿನ್ನ ಮೇಲೆ ಅಥವಾ ಅವರಿಗೆ?
ನಮ್ಗೆ ಅವಂಗ್ರ
ಇವ್ರಿಗ?
ಇವಂಗೊಬ್ರು ಅವ
ಹಾಂ ಹಾಂ. ನಿಮ್ಮಿಬ್ರ ಜೊತೆನೇ ಜಾಸ್ತಿ
ನಾವ ಅವ್ ನಮ್ಮ ಮಳ್ಯಾರ ಈಗ ಬಂದನ್ರೆ ಅವಂಗ ಅವ ಮಾಡಾಕತ್ತಾನ, ಅವಂಗ ಬಂದೈತಿ.
ಅವ್ರಿಗೆ ಇದಾಗೈತಿ. ಹಾಂ ಹಾಂ
ಅಂದ್ರೆ ಹೆಚ್ಚು ಅಂದ್ರೆ ಯಾರನ್ನೂ ಕರ್ಕೋದಿಲ್ರಿ ಅದು ಬ್ಯಾರೆದವ್ರನ್ನ.
ಹಾಂ.
ನಾ ಹೋದ್ರೆ ಅಷ್ಟೇ ಇದನ್ನ ಮಾಡ್ತೈತ್ರಿ. ಮಕ್ಕಳು ಬಿಡ ಬಿಡ,
ಈಗ ಯಾರಾದರೂ ಬಂದು ಹಿಂಗೆ ಮಾತಾಡ್ಸಿ ಹಿಡ್ಕೊಂಡು ಹೋಗಕ್ಕೆ ಹೋದ್ರೆ ಹೋಗುತ್ತೆ ಅವ್ರ ಜೊತೆಗೆ?
ಯಾರನ್ನೂ ಕರ್ಕೋದಿಲ್ರಿ. ಬ್ಯಾರೆದವ್ರ ಕೈ ಹಿಡಿದ್ರೆ ಗಡ್ಡಿ ಹಿಡಿದ್ರೆ ಬಡಿತ ಹೆಚ್ಚು ಬಡಿಯಾಕ ಹಿಡಿಸ್ಕೊಲ್ರಿ, ಒಟ್ಟ ಕರ್ಕೋದಲ್ರಿ.
ಬಡಿತೈತೆ. ಅಂದರೆ ಯಾರು ಬೇರೆಯವ್ರು ಬಂದು ಮುಟ್ಟಕ್ಕೆ ಆಗಂಗಿಲ್ಲ. ಓಕೆ.
ಇಷ್ಟ ಅನ್ನ ಜೋಡಿರ್ತಾರ ಕರೆ ಅವ್ರನ್ನ ಕರ್ಕೋದಲ್ರಿ.
ಹಾಂ ಹಾಂ
ಇವ್ರು ಹೋಗಿ ಬ್ಯಾರೆ ಇವರ ಅಣ್ಣ ಮನ್ಯಾನವ್ರ ಸ್ವಂತ ಅನ್ನಾರ ಹಿಂಗೆ ಹಿಡಿದ್ರೆ ಕರ್ಕೋದಲ್ರಿ, ಒಟ್ಟ ಕರ್ಕೋದಲ್ರಿ.
ಹಾಂ. ಹೋಗಲ್ಲ, ಹೋಗತ್ತಾ?
ಹ್ಞೂ, ಒಟ್ಟು ಬಡಿತದ ಎಲ್ಲಾರನ್ನೂ.
ಹಾಂ ಹಾಂ ಹಾಂ. ಅಂದರೆ ಅವ್ರು ಕರ್ಕೊಂಡು ಹೋಗಿ ಬಿಡಂಗಿಲ್ಲ ಅದು.
ಒಟ್ಟ ಅಲ್ಲಿ ಕಟ್ಟಿ ಜಾಗ ಬಿಟ್ಟು ಬರೋದಲ್ರಿ ಹೊರಗೆ.
Okay okay
ನಾ ಬಂದು ಕೈ ಬರೀ ಹಗ್ಗ ಅಷ್ಟೇ ಹಿಡಿದ್ರೆ ತಾನೇ ಹೊರಗೆ ಬಂದ್ಬಿಡು.
okay okay. ಅಂದರೆ ಮೂಕ್ ಪ್ರಾಣಿಗೂ ಒಂದು ಮನಸ್ಸು ಆ ಥರ ಇರುತ್ತೆ ಅಂತ.
ಭಾಳ ಇದನ್ರಿ ಅವು ಅವತ್ರ ಅಂತ ಇದನ್ನ ಮನುಷ್ಯಾಗ ಇಲ್ರಿ.
ಈಗ ಅದಕ್ಕೆಲ್ಲ ತಿನ್ಸೋದು ಮಾಡೋದು ಯಾರೆಲ್ಲ ಮಾಡ್ತಾರೆ?
ನಾನು ಅವ್ ನಮ್ಮ ಮಳ್ಯಾರ ನಾವಿಬ್ರು, ಇವು ನಮ್ಮ ಅಣ್ಣ ಮಾಡಿರ್ತಾರೆ, ಮಾಡ್ತಾರೆ.
ನೀವೇ ಇಬ್ರೇ? ಈಗ ನೀವು ಎಲ್ಲಾರು ಊರಿಗೆ ಹೋದ್ರಿ ಅಂತ ಹೇಳಿದ್ರೆ ಮಾಡ್ತದೆ, ತಿಂತದ ಅವಾಗ.
ಅವ್ರ ಕಡೆ ಜಾಸ್ತಿ ತಿಂತೈತಿ.
ಹಾಂ ಹಾಂ.
ಈಗ ಅಮ್ಮಾರ ಅವಾರ ಇದ್ರಂದ್ರ ಅವ್ರ ಕಡೆನೇ ಹೋಯ್ತಿರ್ತೈತಿ.
ಹ್ಞೂ.
ಇವ್ರು ಹುಚ್ಚ ಕಟ್ರಂದ್ರ ಅವ್ರು ಹೋಗಿ ಏನು ಬೇಕಲ್ಲ ಹಾಕಿರೋ ತಿಂದ್ಬಿಡ್ತು.
ಈಗ ನೀವು ಎಲ್ಲರೂ ಒಂದಿನ ಎರಡು ದಿನ ಹೋದಾಗ ನಾನು ಅದು ತಿನ್ನಲ್ಲ ಆ ಥರದ್ದು ಏನಿಲ್ಲ, ತಿನ್ನುತ್ತೆ ಯಾರಾದರೂ ತಿನ್ಸಿದ್ರೆ?
ಅಂದ್ರೆ ಗಂಡು ಮಕ್ಳ ಕೈಲಿ ಜಾಸ್ತಿ ತಿನ್ನಲ್ರಿ.
ಹಾಂ.
ಅವಾಗ ಇದ್ರಂದ್ರ ಅವ್ರಂತಾರ, ಅವಾರ ಅಮ್ಮಾರ ಇದ್ರ ತಿನ್ನಿಸ್ತಾರೆ.
ನಿಮ್ಮ ಅವ್ವಾರು ತಿನ್ನಿಸ್ತಾರೆ. ಹಾಂ ಹಾಂ
ಈಗ ಅಣ್ಣಾರ ಹಿಂಗ ನಮ್ಮ ಅಪ್ಪಾರ ಅದು ಯಾರು ಮುಟ್ಟಕ್ ಬರಲ್ಲ, ಕರ್ಕೋದಲ್ರಿ ವಿಶೇಷ.
ಹಾಂ ಹಾಂ.
ಹತ್ರನ ಕರ್ಕೋದಲ್ರಿ ಅವ್ರನ್ನ. ಬೇರೆ ಕಡೆ ಕಟ್ತಾರ. ನಾವು ಈಚೆ ಕಡೆಯಿಂದ ಒಂದು ಮನೆ ಎರಡು ರೂಮ್ ಅದಾವ್ರಿ, ಆ ರೂಮಿಂದ ಆ ರೂಮಿಗೆ ಹಾಕ್ಬೇಕಾರೆ ಕರ್ಕೋದಲ್ರಿ ಯಾರನ್ನ.
ಹ್ಞೂ. ಓ
ಇವ್ರು ಹಿಡಿತಿರ್ತಾರ್ರಿ, ಇವ್ರನ್ನ ಹಿಡಿಬಾರ್ದು, ಇವ್ರನ್ನ ಹಾಯ ಕೊಡಾಕತ್ತೈತಿ, ಇವ್ರು ಯಾರು ಇಟ್ಟು ಹಿಡ್ದ ಇಲ್ಲ.
ಹ್ಞೂ.
ನಾವು ಅಷ್ಟು ಅದನ್ನ ಮಾಡಿ ನನಗೆ ಹಿಂಗಾಗಿದ್ರ ಮ್ಯಾಗ ಪ್ರೀತಿ ಹೆಚ್ಚಾಗನ ಒಟ್ಟ ಯಾವ ಊರಿಗೆ ಹೋಗಕ್ಕಾಗಿಲ್ರಿ.
ಯಾವ ಊರಿಗೆ ಹೋಗಲ್ಲ?
ಯಾವ ಊರಿಗೆ ಹೋಗಲ್ರಿ. ಬಂದ್ರೆ ಈಗ ಇಲ್ಲಿ ಊರಿಗೆ ಬಂದ್ರೆ ನಾವು ತೊಗೊಂಡ ಬರ್ಬೇಕ್ರಿ, ಇಲ್ಲಿಗೆ ಹೋಗೋದಲ್ರಿ.
ಅಂದರೆ ನೀವು ಎಲ್ಲಿಗೆ ಹೋಗಿರಿ, ಅಲ್ಲಿ ಕರ್ಕೊಂಡು ಹೋಗ್ಬೇಕು.
ಹ್ಞೂ, ಅಷ್ಟು ಕರ್ಕೊಂಡು ಹೋಗಬೇಕಾರೆ ಅದನ್ನ ಮನ್ಯಾಗ ಇದೆ ಕಾಡಾಕತ್ತದ್ರಿ.
Okay okay okay, thanks. ನಿಮ್ಮ ಹೆಸರು ಏನಂತ ಹೇಳಿದ್ರಿ?
ದರ್ಶನ್.
ದರ್ಶನ್.